ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಮಳವಳ್ಳಿ ತಾಲೂಕು ರಾಗಿ ಬೊಮ್ಮನಹಳ್ಳಿಲಿದ್ದೀವಿ. ಸೊ ನಮ್ಮ ಜೊತೆ ಇವತ್ತು ಶಿವಪ್ರಸಾದ್ ಸರ್ ಇದ್ದಾರೆ. ಸೊ ಅವರು ಇವತ್ತು ಬಯೋಗ್ಯಾಸ್ ಅಳವಡಿಸ್ಕೊಂಡಿದ್ದಾರೆ ಅವ್ರ ಮನೆಗೆ. ಸೊ ಇದು ಬನ್ನಿ, ಇದ್ರ ಬಗ್ಗೆ ಮಾಹಿತಿ ಪಡ್ಕೊಳ್ಳೋಣ ಮತ್ತು ರೈತರಿಗೆ ಯಾವ್ಯಾವ ಥರ ಉಪಯೋಗ ಆಗುತ್ತೆ ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ನಿಮ್ಮ ಪರಿಚಯ ಮಾಡಿಕೊಡಿ ಮತ್ತು ನೀವು ಬಯೋಗ್ಯಾಸ್ ಅಳವಡಿಸ್ಕೊಂಡಿದ್ದೀರಾ, ಸೊ ಇದ್ರ ಬಗ್ಗೆ ಮಾಹಿತಿ ಕೊಡಿ ಸರ್.
ಹೌದು ಸರ್, ನನ್ನ ಹೆಸರು ಶಿವಪ್ರಸಾದ್ ಅಂದ್ಬಿಟ್ಟು, ರಾಗಿಬೊಮ್ಮನಹಳ್ಳಿ, ಮಳವಳ್ಳಿ ತಾಲೂಕು, ಮಂಡ್ಯ ಡಿಸ್ಟಿಕ್ಕು. ಸರ್, ಇದು ಬಯೋಗ್ಯಾಸ್ ಬ್ಲಾಡರ್ ಸಿಸ್ಟಮ್ ಮಾಡಿದ್ದಾರೆ ಸರ್. ಇವಾಗ ನ್ಯೂ ಫ್ಯಾಷನ್ ಅಂದರೆ ಹಿಂದೆ ಡ್ರಮ್ ಸಿಸ್ಟಮ್ ಇತ್ತಲ್ಲ, ಅದನ್ನು ಕ್ಯಾನ್ಸಲ್ ಮಾಡಿದ್ರು. ಆ ಡ್ರಮ್ ಎಲ್ಲ ಹೋಗ್ತಾ ಇತ್ತಲ್ಲ, ಹೋಗೋದ್ರಿಂದ ಡ್ರಮ್ಮಲ್ಲಿ ಮತ್ತು ಸಕ್ಸಸ್ ಕಡಿಮೆ ಆಗುತ್ತೆ ಇವಾಗ. ಆಮೇಲೆ ಅದರಲ್ಲಿ ಆಳ ಜಾಸ್ತಿ ಇತ್ತು, ಇದು ಆಳ ಕಮ್ಮಿ ಬಂತು. ಅಂದರೆ ಏಯ್ಟ್ ಬೈ ಏಯ್ಟ್ ಕೊಟ್ಟರು ಸರ್, ಚಿಕ್ಕದಾಗಿ ಕೊಟ್ಟಿದ್ದಾರೆ. ಒಂದು ನಾಲ್ಕು ಮೆಂಬರ್ಸು ಆರು ಮೆಂಬರ್ಸ್ಗೆ ಅಡುಗೆಗೆ ಸೂಕ್ತವಾಗಿರುತ್ತೆ ಅಂದ್ಬಿಟ್ಟು ಒಂದು ಅಂದರೆ ಮಿನಿಮಮ್ ಅಂದರೆ ಒಂದು ಸಿಲಿಂಡರ್ ಕೆಪಾಸಿಟಿ ಕೊಟ್ಟಿದ್ದಾರೆ ಸರ್. ಇದು ಒಂದು ಸಿಲಿಂಡ್ರಲ್ಲಿ ಏನು ಒಂದು ತಿಂಗಳಿಗೆ ಏನು ಖರ್ಚು ಬೀಳುತ್ತೆ ಆ ಗ್ಯಾಸು ಉಪಯೋಗ ಸರ್, ಆ ರೀತಿ ಮಾಡಿದ್ದಾರೆ. ಏಯ್ಟ್ ಬೈ ಏಯ್ಟು ಅಂದರೆ ಆಳ ಎರಡು ಅಡಿ ಒಂದು ಆರು ಇಂಚ್ ಮಾಡಿದ್ದಾರೆ ಸರ್ ಇದು ಏಯ್ಟ್ ಬೈ ಏಯ್ಟು. ಹೀಗಾಗಿ ಇದನ್ನು ಇಟ್ಗೆಲಿ ಇಟ್ಗಳು ಸುತ್ತ ಕ ಇಟ್ಗೆಲಿ ನಾವು ಕಟ್ಸ್ಕೊಟ್ಟಿದ್ದೀವಿ ಸರ್. ಅದು ಎಂಜ ಒಂದು ನಮಗೆ ವಿಕಾಸನ ಕಂಪ್ನಿಯವ್ರು ಬಂದು ಮಾಡಿಕೊಟ್ಟಾಗ ಅವ್ರಿಗೆ ಒಂದು ಆರೂವರೆ ಸಾವಿರ ರೂಪಾಯಿ ಅವ್ರಿಗೆ ಕೊಟ್ಟಿದ್ವಿ. ನಮಗೊಂದು ಖರ್ಚೆಲ್ಲ ಗುಂಡಿ ಖರ್ಚೆಲ್ಲ ಒಂದು ಆರು ಆರೂವರೆ ಸಾವಿರ ರೂಪಾಯಿ ಖರ್ಚು ಬೀಳುತ್ತೆ. ಒಂದು ಹದಿಮೂರಿಂದ ಹದಿನಾಲ್ಕು ಖರ್ಚು ಸಾವಿರ ರೂಪಾಯಿ ಖರ್ಚು ಬೀಳುತ್ತೆ ಸರ್ ಅದು. ಅಂದರೆ ಹದಿಮೂರು ನಾಲ್ಕು ಸಾವಿರ ರೂಪಾಯಿಂದ ಒಂಬತ್ತು ತಿಂಗಳಿಂದ ನಮಗೆ ಬೇಜಾನ್ ಉಳ್ಕೊಳ್ತಿದ್ವಿ, ಉಳ್ಕೊಂಡಿದ್ದೆ ಇವಾಗ. ಒಂದು ಎಲ್ ಪಿ ಖರ್ಚು ಆರೂವರೆ ಸಾವಿರ ರೂಪಾಯಿ ಎಲ್ಲ ಮೆಟೀರಿಯಲ್ಸ್ ಎಲ್ಲ ಅವ್ರದ್ದೇ ಇರುತ್ತೆ ಸರ್. ನಮ್ದು ಏನಿಲ್ಲ ಸರ್. ನಾವು ಇಟ್ಟಿಗೆ ಕಟ್ಸಿ ನಾವು ಗುಂಡಿ ಏನು ಕಟ್ತೀವಿ ಅಷ್ಟು ಮಾತ್ರ ನಮ್ಮ ಚಾರ್ಜ್ ಬೀಳುತ್ತೆ ಅಷ್ಟೇ ಇಟ್ಟಿಗೆ ಅವ್ರಿಗೆ. ಇನ್ನು ಏನು ಮೆಟೀರಿಯಲ್ಸ್ ಎಲ್ಲ ಅವ್ರದ್ದೇನೆ ಸರ್. ಇದು ಈ ಡಬ್ಬು ಅವ್ರದ್ದೇ ಸರ್. ಇದು ಈ ಡಬ್ಬು ಅಂದರೆ ಇದರಲ್ಲಿ ನಾವು ತೊಪ್ಪೆ ಕ ಸಗಣಿ ಕಲ್ಸೋದು ಸರ್. ಇದು ಸಗಣಿ ಕಲಸಿ ನೋಡಿ ಇಲ್ಲಿ ಇದು ಇದು ಕ್ಲೋಸ್ ಇರುತ್ತೆ ಸರ್. ಕ್ಲೋಸ್ ಮಾಡ್ಕೊಂಡು ತೊಪ್ಪೆ ಫುಲ್ ಕಲ್ಸೋದು ಸರ್. ಇದು ನೋಡಿ ಈ ರೀತಿ ತುಂಬ ಕಲ್ಸ್ಬಿಟ್ಟು ಫುಲ್ ನೈಸ್ ಆಗಿ ಕಲ್ಸ್ಬೇಕು ಸರ್. ಇದು
ಸೊ ಯಾವುದೇ ರೀತಿ ಗಲೀಜಿರಬಾರ್ದ?
ಒಂದು ಚೂರು ಕಲ್ಲು ಮತ್ತೆ ಈ ಸಣ್ಣ ಈ ಇಂಟನೂ ಇರಂಗಿಲ್ಲ ಸರ್. ಇದು ಯಾವ್ದು ನೋಡಿ ನೋಡಿ ಈ ಥರ ಇಂಟನೂ ಇರಕ್ಕಿಲ್ಲ, ಕಡ್ಡಿ ಗಿಡ್ಡಿ ಎಲ್ಲ ಇದ್ರು ತೆಗೆದಾಕ್ಬಿಡ್ಬೇಕು ಸೈಡ್ಗೆ.
ಹ್ಞೂ ಹ್ಞೂ
ಇದು ಹಾಕಿ ಇದನ್ನ ನಾವು ಹೊರಗಡೆ ಬಿಡ್ಬೇಕು ಸರ್. ಇದು ಇದು ಫುಲ್ ಇದು ತುಂಬ ಆದ್ಮೇಲೆ ಏನಾಗುತ್ತೆ ಸರ್, ಇದು ಹೆಚ್ಚು ಕಡಿಮೆ ನಲವತ್ತು ಕೆ ಜಿ ಐವತ್ತು ಕೆ ಜಿ ಸಗಣಿ ಹಿಡಿತದೆ ಸರ್.
ಸರ್, ಇದು ಎಷ್ಟು ಇಡ್ಸುತ್ತೆ ಸರ್ ಇದು?
ಇದು ಅಂದರೆ ನಾವು ಒನ್ ಟು ತ್ರೀ ಪಟ್ ನೀರು ಹಾಕ್ಬೇಕು ಸರ್. ಒಂದು ಬಕೆಟ್ ಹಾಕಿದ್ರೆ ಎರಡು ಬಕೆಟ್ ನೀರು ಹಾಕಿ ಕಲ್ಸ್ಬೇಕು ಸರ್. ಇದು ಅಂದರೆ ಎರಡು ಬಕೆಟ್ ತುಪ್ಪ ಹಾಕ್ತಿದ್ರೆ ನಾಲ್ಕು ಬಕೆಟು ಐದು ಬಕೆಟ್ ನೀರು ಹಾಕ್ಬೇಕು ಸರ್. ಇದನ್ನ ನೀರು ಹಾಕಿ ಇದನ್ನ ಬಿಟ್ಟಾಗ ಏನಾಗುತ್ತೆ, ಇದು ಇದು ಪೂರ್ತಿ ಇಲ್ಲಿ ಹೋಗುತ್ತೆ ಸರ್. ಇದು ಒಳಗಡೆಗೆ ಈ ಕಡೆಯಿಂದ ಈ ಪೈಪ್ ಮುಖಾಂತರ ಇದು ಈ ಬ್ಲಾಡರ್ ಒಳಗಡೆ ಹೋಗುತ್ತೆ ಸರ್. ಇದು ಸರ್ ಇದು ಇಪ್ಪತ್ತು ಕೆ ಜಿ ಸಗಣಿಗೆ ಎರಡು ಬಕೆಟ್ ಅಂದರೆ ನಲವತ್ತು ಕೆ ಜಿ ನೀರು ಹಾಕ್ಬೇಕು ಸರ್. ಇದು ನಲವತ್ತು ಲೀಟ್ರ್ ನೀರು ಹಾಕ್ಬೇಕು ಸರ್. ಇದಕ್ಕೆ ಇಪ್ಪತ್ತು ಕೆ ಜಿ ಸಗಣಿಗೆ ನಲವತ್ತು ಲೀಟ್ರ್ ನೀರು ಹಾಕ್ಬೇಕು ಸರ್. ಅದಕ್ಕೆ ಅಂದರೆ ನಲವತ್ತು ಕೆ ಜಿ ಸಗಣಿಗೆ ಎಂಬತ್ತು ಲೀಟ್ರ್ ನೀರು ಹಾಕ್ಬೇಕು ಸರ್. ಅದು ಎಷ್ಟು ನಾವು ನೀರು ಹಾಕ್ತೀವಿ ಅಷ್ಟು ಬೆನಿಫಿಟ್ ಸರ್. ಅದು ತೀರಾ ಗಟ್ಟಿ ಏನಾಗುತ್ತೆ, ಬ್ಲ್ಯಾಕ್ ಆಗುತ್ತೆ ಸರ್. ಅದು
ಸೊ ಅದೆಲ್ಲ ಯಾವ ರೀತಿ ಗೊತ್ತಾಗುತ್ತೆ ಸರ್ ಅದು?
ಸರ್ ಬ್ಲ್ಯಾಕ್ ಅಂದರೆ ಅಲ್ಲಿ ನಾವು ಸ್ಲರಿ ಬರಲಿಲ್ಲ ಅಂದರೆ ಬ್ಲ್ಯಾಕ್ ಅಂತ ಸರ್. ಅದು ನಾವು ಏನೇ ಆದರೂ ನೋಡಿದ್ವಿ, ಇಲ್ಲಿ ಬಂತು ಹಾಕಿದ ತಕ್ಷಣ ಇದು ಸ್ಲರಿ ಇಲ್ಲಿ ಫುಲ್ ಫ್ಲೇಮಿಂಗ್ ಆಗುತ್ತೆ, ಫುಲ್ ಹೈಟ್ ಬರುತ್ತೆ ಸರ್.
ಹ್ಞೂ ಹ್ಞೂ
ಇದು ಈ ಬ್ಲ್ಯಾಡರ್ ನೋಡಿ ಈ ಇದೇ ಹೈಟ್ಗೆ ಬರುತ್ತೆ.
ಹ್ಞೂ ಹ್ಞೂ
ಫುಲ್ ಗ್ಯಾಸ್ ಬಂದಾಗ ಏನಾಗುತ್ತೆ, ಇಲ್ಲಿಂದ ಇಲ್ಲಿ ಬರುತ್ತೆ ಸರ್. ಇದು ಈ ಪೈಪಿಂದ ಗ್ಯಾಸ್ ಇಲ್ಲಿ ಬರುತ್ತೆ ಸರ್. ಇದು ಇದು ಫಿಲ್ಟರ್ ಸರ್.
ಹ್ಞೂ
ಇದು ಎಲ್ಲ ಕಲಸಿ ಬಿಟ್ಟಾದ್ಮೇಲೆ ಏನಾಗುತ್ತೆ ಅಂದರೆ ಅದು ಇಲ್ಲಿಗೆ ಪಿಕಪ್ ಆಗುತ್ತೆ ಸರ್.
ಹ್ಞೂ
ಇದು ಬ್ಲ್ಯಾಡರ್ ಒಳಗಡೆ ಕವರ್ ಆಗುತ್ತೆ. ಅದು ಕವರ್ ಆದ್ಮೇಲೆ ಗ್ಯಾಸ್ ಇಲ್ಲಿ ಪಿಕಪ್ ಆಗಿರುತ್ತೆ ಸರ್. ಆಲ್ಮೋಸ್ಟ್ ಪಿಕಪ್ ಆಗಿರುತ್ತೆ. ನಾವು ಫಿಲ್ ಆಗ್ಬಿಟ್ಟು ಡೈಲಿ ಹಾಕ ಹಾಕೋಕ್ಕೂ ಮೊದಲೇ ಪಿಕಪ್ ಆಗಿರುತ್ತೆ ಗ್ಯಾಸ್.
ಹ್ಞೂ ಹ್ಞೂ
ನೋಡಿ, ಈ ಪೈಪಿಂದ ಬರುತ್ತೆ ಸರ್ ಅದು.
ಹ್ಞೂ
ಈ ಪೈಪಿಂದ ಬಂದು ಇಲ್ಲೊಂದು ಇದು ಕೊಟ್ಟಿದ್ದಾರೆ ಸರ್. ಇದು ಇದು ಏನಕ್ಕೆ ಅಂತಂದ್ರೆ ಎಕ್ಸೆಸ್ ಸರ್. ಇದು ನೀರು ಇರಲೇಬೇಕಿದು. ಇದು ಓಪನ್ ಮಾಡಿದ ತಕ್ಷಣ ಫುಲ್ ಗ್ಯಾಸ್ ಇಲ್ಲೇ ಹೊರ್ಟೋಗುತ್ತೆ. ನೀರಿದ್ರೆ ಅಂತ ಗ್ಯಾಸ್ ಹೋಗಲ್ಲ. ಎಕ್ಸೆಸ್ ಬಂದಾಗ ಇಲ್ಲಿ ಗುಳ್ಳೆ ಬರುತ್ತೆ ಸರ್. ಇದು ತೀರಾ ಗ್ಯಾಸ್ ಇದಾದ್ರೆ ಇದು ಫಿಲ್ಟರ್ ಇದೆ ನೋಡಿ ಸರ್. ಇದು ಸರ್ ಈ ರೀತಿ ಇದನ್ನ ಕ್ಲೀನ್ ಮಾಡ್ಕೊಳ್ಳೋದು ಸರ್. ಇದು ಅಲ್ಲಲ್ಲೇ ಸರ್ ಒಂದು ತಿಂಗಳಿಗೆ ಒಂದ್ಸರಿ ಕ್ಲೀನ್ ಮಾಡ್ಬೇಕು ಸರ್.
ಸರ್, ಎಷ್ಟು ದಿವಸಕ್ಕೆ ಒಂದ್ಸಲ ಕ್ಲೀನ್ ಮಾಡ್ತೀರಾ ಸರ್ ಇದು?
ಇದು ಇದೊಂದು ಹುಲ್ ಕೊಟ್ಟಿದ್ದಾರೆ ಸರ್. ಇದು ನೋಡಿ, ಇದೆಲ್ಲ ಇದಾಗಿದೆ ಸರ್. ಇದು ಇದು ಹಾಕ್ಬೇಕು, ಮತ್ತೆ ಚೇಂಜ್ ಮಾಡ್ಬೇಕು ಸರ್. ಇದು
ಹ್ಞೂ ಹ್ಞೂ ಹ್ಞೂ
ಏನಿದೆ ಅಂದ್ರೆ ಇಲ್ಲಿ ಶೈನಿಂಗ್ ಹುಲ್ ಬರುತ್ತೆ ನೋಡಿ ಸರ್. ನಾವು ಪಾಲಿಶ್ ಹುಲ್ ಬರುತ್ತಲ್ಲ, ನಾವು ಪ್ಲೈವುಡ್ ಮತ್ತೆ ಎಲ್ಲ ಆ ಪಾಲಿಶ್ ಹುಲ್ಲನ್ನ ಇದು ತಂದು ಪ್ರತಿ ಸರಿ ಒಂದು ತಿಂಗಳಿಗೆ ಒಂದ್ಸರಿ ನಾವು ಚೇಂಜ್ ಮಾಡ್ತಾ ಇರ್ಬೇಕು ಸರ್. ಇದನ್ನ ಇದು ಹಾಕ್ಬಿಟ್ಟು ಫಿಲ್ಟ್ರಿಗೆ ಸರ್. ಇದು ಏನೇ ಕಸ ಮತ್ತೆ ಏನೇ ಡಸ್ಟ್ ಇದ್ರೂ ಇಲ್ಲಿ ಕ್ಲೀನಾಗಿ ಕ್ಲೀನಾಗಿ ಹೋಗುತ್ತೆ ಸರ್. ಇದು ಇಲ್ಲಿ ಮೇಲ್ಗಡೆ ಎಲ್ಲೂ ಹೋಗಲ್ಲ ಸರ್. ಅದು ಇಲ್ಲಿ ಇಲ್ಲಿ ಫಿಲ್ಟರ್ ಆಗಿ ಬರೀ ಗ್ಯಾಸ್ ಮಾತ್ರ ಫ್ಲೇಮಿಂಗ್ ಹೋಗುತ್ತೆ. ಅಂದರೆ ಸ್ವಲ್ಪ ನೀರು ಹೋಗುತ್ತೆ ಸರ್ ಮೇಲ್ಗಡೆಗೆ ಸರ್. ಇದು ಫಿಲ್ಟ್ರು ಫಿಲ್ಟರ್ ಆದಮೇಲೆ ನಾವು ಗ್ಯಾಸ್
ಇದನ್ನ ಅಂದರೆ ಇದನ್ನ ಇಲ್ಲೇ ಕಂಟ್ರೋಲ್ ಮಾಡ್ಕೊಂಬೋದಾ ಗ್ಯಾಸು?
ಸರ್ ಇಲ್ಲೇ ಕಂಟ್ರೋಲ್ ಸರ್. ಇದು ಆನ್ ಅಂಡ್ ಆಫ್. ನಮ್ಗೆ ಅಲ್ಲಿ ಏನು ಬೇಕಿಲ್ಲ ಅಂದಾಗ ಇದು ಆಫ್ ಮಾಡ್ಕೊಂಡ ತಕ್ಷಣ ಕ್ಲೋಸ್ ಸರ್. ಇದು ಗ್ಯಾಸ್ ಎಲ್ಲೂ ಹೋಗಲ್ಲ, ಇಲ್ಲೇ ಲಾಸ್ಟಾಗಿ ಉಳ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ಏನು ಅವಶ್ಯಕತೆ ಇಲ್ಲ ಅಂದ್ರೆ ಇಲ್ಲೇ ಕ್ಲೋಸ್ ಮಾಡ್ಕೋಬೋದು.
ಹ್ಞೂ
ಬೇಕಂದ್ರೆ ಇಲ್ಲೇ ಇದೇ ಕಂಟ್ರೋಲ್ ವಾಲ್ ಇದೆ ಸರ್. ಇದು ಇಲ್ಲಿ ಸ್ಲರಿ ಬರುತ್ತೆ.
ಹ್ಞೂ ಹ್ಞೂ
ಇಲ್ಲಿ ಎಕ್ಸಸ್ ಇಲ್ಲಿ ಆದ ತಕ್ಷಣ ಸ್ಲರಿ ಇಲ್ಲಿ ಬರುತ್ತೆ ಸರ್. ಇದು ಯಾವ ರೀತಿ ಸ್ಲರಿ ಸರ್?
ಹ್ಞೂ ಹ್ಞೂ ಸರ್, ಇದು ಎಷ್ಟು ದಿನಕ್ಕೊಂದ್ಸಲ ಕ್ಲೀನ್ ಮಾಡ್ಕೊಂತೀರಾ ಮತ್ತು ಎಷ್ಟು ದಿವಸ?
ಇದು ನಾವು ಸ್ಲರಿ ಯಾವ ರೀತಿ ನಾವು ಹಾಕ್ತೀವಿ ಆ ರೀತಿ ಬರುತ್ತೆ ಸರ್. ಇದು ಈ ಸ್ಲರಿ ನಾವು ಎಕ್ಸಸ್ ನಾವು ಹಾಕಿದ ತಕ್ಷಣ ಜಾಸ್ತಿ ಇದಾದ ತಕ್ಷಣ ಸ್ಲರಿ ಎಲ್ಲ ಇಲ್ಲೇ ಬ ಫುಲ್ ಬಂದ್ಬಿಡುತ್ತೆ ಸರ್.
ಓಕೆ.
ಇದು ಡೈಲಿ ಅಂದರೆ ನಾವು ನಲ್ವತ್ತು ಕೆ ಜಿ ಹಾಕಿದ್ರೆ ನಲ್ವತ್ತು ಪ್ಲಸ್ ಎಂಬತ್ತು ಲೀಟ್ರ್ ಇಲ್ಲಿ ವಾಪಸ್ ಬರುತ್ತೆ. ನೀರು ಹಾಕಿರ್ತಾರೆ ಸರ್, ನೀರು ಸೇರ್ಸಿ ಬಂದ್ಬಿಡುತ್ತೆ ಸರ್. ಎಂಬತ್ತು ಲೀಟ್ರ್ ನೀರು ಬಂದ್ಬಿಡುತ್ತೆ ಸರ್. ಇಲ್ಲಿ ನೀರು ಬಂದಾಗ ನಾವು ಒಂದು ಕ್ಯಾನ್ ತಗೊಂಡು ಜಮೀನು ಹತ್ರ ತಗೊಂಡೋಗಿ ಹಾಕೋದು ಸರ್. ಒಂದು ಕ್ಯಾನ್ಗೆ ಪ್ರತಿಯೊಂದು ಸರ್.
ಸೊ ಇದು ಕೂಡ ವೇಸ್ಟ್ ಆಗಲ್ಲ ಅಂತ ಹೇಳ್ತೀರಾ?
ಇದು ಬೆನಿಫಿಟ್ ಇದೆ ಸರ್ ನಮಗೆ. ಯಾಕೆಂತಂದರೆ ಈ ಸ್ಲರಿ ಏನಾಗಿದೆ ಅಂದರೆ ನಾವು ಕಾಂಪ್ಲೆಕ್ಸು ಒಂದು ಮೂಟೆ ಈಗ ಒಂದು ನಾವು ಇಷ್ಟು ಒಂದು ದಿನದ ಸ್ಲರಿ ಏನಾಗುತ್ತೆ, ಒಂದು ಮೂಟೆ ಕಾಂಪ್ಲೆಕ್ಸ್ ಕೊಟ್ಟಂಗಾಗುತ್ತೆ ಸರ್ ಜಮೀನಿಗೆ. ಸರ್ ಇದು ಗೋಬರ್ ಗ್ಯಾಸ್ ಬ್ಲ್ಯಾಡರಿಂದ ಇದು ಈ ಪೈಪ್ ಇಲ್ಲಿ ಬರುತ್ತೆ ಸರ್. ಇದು ಮೇಲ್ಗಡೆ ಬರುತ್ತೆ ಅಪ್ ಟು ಅಂದರೆ ಇದು ಅಂದರೆ ಹೆಚ್ಚು ಕಡಿಮೆ ಇಪ್ಪತ್ತಡಿ ಹೈಟ್ವರೆಗೂ ಹೋಗುತ್ತೆ ಸರ್. ಬೇಕಾದ್ರೆ ಇಪ್ಪತ್ತಡಿ ಹೈಟ್ಗೂ ಪೈಪ್ ತಗೊಂಡೇ ಬರ್ಬೋದು ಸರ್. ಅಲ್ಲೇ ಇಪ್ಪತ್ತಡಿ ಹೈಟಲ್ಲೂ ನಾವು ಸ್ಟವ್ ಇಟ್ಕೊಂಡು ಮಾಡ್ಬೋದು. ಇವಾಗ ಸ್ವಲ್ಪ ಖಾಲಿ ಆಗಿದೆ ಗ್ಯಾಸು, ಫ್ಲೇಮಿಂಗ್ ಕಮ್ಮಿ ಇದೆ. ಈ ಹೈಟು ಹೋಗುತ್ತೆ ಸರ್, ಒಂದೂವರೆ ಅಡಿ ಹೈಟ್ ಹೋಗುತ್ತೆ ಸರ್. ಇದು ಪೂರ್ತಿ ಎರಡು ಕಡೆ ಗ್ಯಾಸು ಸ್ಟವ್ ಎಲ್ಲ ಅವರೇ ಕೊಟ್ಟರು ಸರ್. ಪೂರ್ತಿ ಏನ್ ಮೆಟೀರಿಯಲ್ಸ್ ಇದೆ ಎಲ್ಲ ಕಂಪ್ನಿಯವರೇ ಕೊಟ್ಟರು ಸರ್. ನಮಗೆ ಒಳ್ಳೆ ಬೆನಿಫಿಟ್ ಇದೆ ಸರ್.
ಹ್ಞೂ ಹ್ಞೂ
ಇದು ಬೇಕಾದ್ರೆ ಇಲ್ಲಿ ಗ್ಯಾಸ್ ಈ ಕಡೆ ಹೋಗುತ್ತೆ, ಇಲ್ಲಿ ಎಕ್ಸೆಸ್ ನೀರು ಬರುತ್ತೆ.
ಹ್ಞೂ
ಸ್ವಲ್ಪ ಗ್ಯಾಸಲ್ಲಿ ಬರ್ಬೇಕಾದ್ರೆ ನೀರು ಬರುತ್ತೆ, ನೀರು ಈ ಕಡೆ ಬರುತ್ತೆ ಸರ್. ಇದನ್ನ ತೆಗಿಬೇಕು ಸರ್. ಇದು ಜಾಸ್ತಿ ಆದ ತಕ್ಷಣ ಸ್ಟವ್ ಹೋಗೋದು ಬೇಡ ಅಂದ್ಬಿಟ್ಟು ಡೈರೆಕ್ಟ್ ಆಗಿ ಇಲ್ಲಿ ಫಿಲ್ಟರ್ ಆಗುತ್ತೆ ಸರ್. ಇದು ಈ ನೀರು ಪೂರ್ತಿ ತೆಗೆದಾಗ ಸ್ಟವ್ಗೆ ಏನು ತೊಂದರೆ ಇರಲ್ಲ ಸರ್.
ಹ್ಞೂ ಹ್ಞೂ
ಇದು ನೀರಿಂದ ಏನಾಗೈತೆ ಅಂದರೆ ನೀ ಸರಿಯಾಗಿ ಉರಿಯಾಕೆ ಹೋಗಲ್ಲ. ನೀರು ನೀರಿನಂಶ ಹೋದಾಗ ನೀರೆಲ್ಲ ಇಲ್ಲೇ ಫಿಲ್ಟರ್ ಆಗುತ್ತೆ ಸರ್. ಇದು ಭತ್ತ ಇಲ್ಲೇ ನೀರು ಫಿಲ್ಟರ್ ಆಗುತ್ತೆ. ಹಾಗಾಗಿ ಇದು ತುಂಬ ಅನುಕೂಲವಾಗಿದೆ ಸರ್ ಇದು ಅಡುಗೆ ಮಾಡೋದಕ್ಕೆ ಮಾತ್ರ. ಕಂಪ್ನಿಯವ್ರು ಏನಾಗುತ್ತೆ ಅಂದರೆ ಒಂದು ನೂರು ಅಡಿವರೆಗೆ ಅವರು ಒಂದು ಒಂದು ಇದು ಕೊಟ್ಟಿದ್ದಾರೆ ಸರ್. ನೂರು ಅಡಿವರೆಗೆ ಅವರು ಪೈಪ್ ಹಾಕ್ಕೊಡ್ತಾರೆ ಸರ್. ನೂರು ಅಡಿ ಒಳಪಟ್ಟಿರಬೇಕು. ನೂರು ಅಡಿ ಆದರೆ ಜಾಸ್ತಿ ಗ್ಯಾಸು ಫ್ಲೋಯಿಂಗ್ ಬರಲ್ಲ ಅಂದ್ಬಿಟ್ಟು ನೂರು ಅಡಿವರೆಗೆ ಕೊಟ್ಟಿದ್ದಾರೆ. ನಮಗೇನೊಂದು ಈ ಒಂದು ಇಪ್ಪತ್ತೈದು ಅಡಿ ಹೊರೆ ಬಿದ್ದಿದೆ ಅಷ್ಟೇ. ಅವರೇ ಪೈಪ್ ಹಾಕಿ ಇದನ್ನು ಕೊಟ್ಟಿದ್ದಾರೆ ಸರ್. ಇದು ಇಪ್ಪತ್ತೈದು ಅಡಿವರೆಗೆ ಕೊಟ್ಟಿದ್ದಾರೆ. ನೂರು ಅಡಿವರೆಗೂ ಕೆಪಾಸಿಟಿ ಕೊಟ್ಟಿದ್ದಾರೆ ಸರ್ ಅವರು.
ಹ್ಞೂ ಹ್ಞೂ
ಸರ್ ಹಿಂಗೆ ಹೋಗಿ ನೋಡಲ್ಲ, ಹೈಟಲ್ಲಿ ಹೋಗಿ ನಮ್ಮ
ಸೊ ನೀವು ಹೇಳ್ತಾ ಇಲ್ಲಿಂದ ನಿಮ್ಮ ಮನೆಗೆ ಹೋಗಿರೋದೆ.
ಅಡುಗೆ ಮನೆಯವರೆಗೂ ಹೋಗುತ್ತೆ ಸರ್ ಇದು.
ಹ್ಞೂ ಹ್ಞೂ
ಈಗ ಅಡುಗೆ ಹ್ಞೂ
ಬಯೋಗ್ಯಾಸಿಂದ ಸರಿ, ಬಯೋಗ್ಯಾಸಿಂದ ಸೊ ಯಾವ ಥರ ಉಪಯೋಗ ಆಗಿದೆ ಮತ್ತು ಸೊ ರೈತರಿಗೆ ಸೊ ಯಾವ ಥರ?
ಅಂದರೆ ನಾವು ಎಲ್ ಪಿ ಜಿ ಗ್ಯಾಸ್ ತಗೊಳ್ತೀವಿ ಸರ್. ಎಲ್ ಪಿ ಜಿ ಗ್ಯಾಸಲ್ಲಿ ಎಕ್ಸ್ ಆದಾಗ ಸ್ಮೆಲ್ ಬಂದು ಮತ್ತೆ ಏನಾದ್ರು ಬ್ಲಾಸ್ಟ್ ಆಗ್ಬೋದು, ಇದು ಆಗ್ಬೋದು. ಇದ್ರಲ್ಲಿ ಏನಾಗಿದೆ, ಹಾನಿ ಒಂದು ಚೂರಲ್ಲಿ ಯಾವ್ದಾದ್ರು ಯಾವುದೇ ಥರದಲ್ಲೂ ಹಾನಿ ಆಗಲ್ಲ ಸರ್. ಇದು ಆರೋಗ್ಯಕ್ಕೆ ಆಗಲಿ, ಒಂದು ಯಾವ್ದಾರು ಒಂದು ಬ್ಲಾಸ್ಟ್ ಆಯಿತು ಇದಾಯಿತು, ಅದು ಯಾವ ಸಮಸ್ಯೆನೂ ಇರಲ್ಲ. ಜೊತೆಗೆ ಉಳಿತಾಯ ಸೇವಿಂಗ್ ಸರ್. ಈಗ ಒಂದು ಸಾವಿರ ರೂಪಾಯಿ ಸಿಲಿಂಡ್ರ್ ಕೊಡಬೇಕು, ಈಗ ಸೇವಿಂಗ್ ಆಗುತ್ತೆ ಸರ್ ಒಂದು. ಯಾಕೆಂದರೆ ನಮಗೆ ಸಗಣಿ ಏನಾಗುತ್ತೆ, ಸಗಣಿ ನಮ್ಮದೇ ಹೈನುಗಾರಿಕೆ ಇರೋದ್ರಿಂದ ಸಗಣಿ ಉಪಯೋಗ ಆಗುತ್ತೆ. ನಾವು ಒಂದು ತಿಪ್ಪೆ ಮೇಲೆ ಇಟ್ಟರೆ ಏನಾಗುತ್ತೆ, ಬಿಸಿಲಿಗೆ ಡ್ರೈ ಆಗುತ್ತೆ, ಆ ಸತ್ವನ ಕಳ್ಕೊಳ್ಳುತ್ತೆ. ಇದು ಸತ್ವನ ಮತ್ತೆ ಜಾಸ್ತಿ ಗೊಬ್ಬರದ ಅಂಶನ ಜಾಸ್ತಿ ಕೊಡುತ್ತೆ ಸರ್ ಇದು. ಯಾಕಂದ್ರೆ ಬ್ಯಾಕ್ಟೀರಿಯಾಗಳು ಇರೋದ್ರಿಂದ ನಮ್ಮ ಅಗ್ರಿಕಲ್ಚರ್ಗೆ ಬೆನಿಫಿಟ್ ಇರುತ್ತೆ. ಒಂದು ತೆಂಗಿನ ಗಿಡ ಆಗ್ಬೋದು, ಅಡಕೆ ಗಿಡ ಆಗ್ಬೋದು, ಭತ್ತ, ಕಬ್ಬು ಪ್ರತಿಯೊಂದಕ್ಕೂ ಹಾಕ್ಬೋದು. ಅಂದರೆ ಮಾಡೋ ರೀತಿಲಿ ಹೋಗುತ್ತೆ ಸರ್ ಅದು ವ್ಯವಸಾಯಕ್ಕೆ. ವ್ಯವಸಾಯ ಎಷ್ಟು ನಮ್ಗೆ ಅದ್ರಲ್ಲ ನಾವು ಅವಲಂಬಿತವಾಗಿ ಅಂದರೆ ತಾಳ್ಮೆಯಿಂದ ಮಾಡ್ಬೇಕು ಸರ್ ಇದು. ಯಾವುದೋ ನಾವು ಆ ಥರ ಪಟ್ಕೊಂಡು ಮಾಡಿದ್ರೆ ಯಾವುದೂ ಆಗಲ್ಲ. ತಾಳ್ಮೆಯಿಂದ ಮಾಡ್ಕೊಂಡು ಹೋದಾಗ ಎಲ್ಲ ಬೆನಿಫಿಟ್ ಆಗುತ್ತೆ. ಸ್ಲರಿಯಿಂದ ಅಂತೂ ನನಗೆ ರೈತರಿಗೆ ಭಾರಿ ಬೆನಿಫಿಟ್ ಇದೆ ಸರ್ ಇದು. ಅಂದರೆ ಇದೊಂದು ತೋಟದ ಮನೆ ಇರೋರಿಗೆ ಏನಂತೂ ಇದ್ದದು ಸೂಕ್ತ ಸರ್. ಯಾಕೆಂದರೆ ನಮ್ಗೆ ಸ್ವಲ್ಪ ಶ್ರಮ ಇದೆ. ಇವಾಗ ಜಮೀನಿಂದ ಸಗಣಿ ತರಬೇಕು, ಇಲ್ಲಿ ಇಲ್ಲಿ ಸ್ಲರಿನ ತಗೊಂಡು ಜಮೀನ ಹತ್ರ ತಗೊಂಡೋಗ್ಬೇಕು. ಅಂದರೆ ಡಬಲ್ ಕೆಲಸ ಬೀಳ್ತಾ ಇದೆ. ಜಮೀನೆಲ್ಲ ಏನಾಗುತ್ತೆ ಅಂದರೆ ಅಲ್ಲೇ ಸ್ಲರಿ ಆಗಿರುತ್ತೆ, ಅಲ್ಲೇ ಆಗುತ್ತೆ, ಅಡುಗೆನೂ ಅಲ್ಲೇ ಆಗುತ್ತೆ, ಬೆನಿಫಿಟ್ ಇರುತ್ತೆ ರೈತರಿಗೆ. ಆರ್ಗ್ಯಾನಿಕ್ ಆಗಿ ಬೆಳೀತಾರೆ
ಸೊ ನೀವು ಹೇಳ್ತಾ ಇರೋದು ಹೇಗಿದ್ರು ಇವಾಗ ಹೈನುಗಾರಿಕೆ ಮೂರರಿಂದ ನಾಲ್ಕು ಹಸು ಎಲ್ಲರೂ ರೈತರು ಇಟ್ಕೊಂಡಿರ್ತಾರೆ.
ಸರಿ. ಹೌದು,
ಸೊ ಅದರಿಂದ ಮನೆಗೂ ಉಪಯೋಗ ಆಗುತ್ತೆ, ಪ್ಲಸ್ ಜಮೀನ್ಗೂ ಗೊಬ್ಬರ ಉಪಯೋಗ ಆಗುತ್ತೆ ಅಂತ ನೀವು ಹೇಳ್ತಾ ಇದ್ದೀರಾ.
ಜಮೀನು ಗೊಬ್ಬರ ಆಗುತ್ತೆ ಸರ್. ಹೌದು ಸರ್. ಯಾಕಂದರೆ ಜಮೀನಿಗೆ ಅಂದರೆ ನಾವು ಕೊಟ್ಟಿಗೆ ಮೇಲ್ ತಿಪ್ಪೆ ಮೇಲ್ಗಡೆ ಅದನ್ನು ಸಗಣಿ ಇಟ್ಟಾಗ ಅದು ಡ್ರೈ ಆಗುತ್ತೆ ಸರ್, ಸತ್ವನ ಕಳ್ಕೊಳ್ಳುತ್ತೆ. ಬಿಸಿಲು ಕಿರಣ ಮತ್ತು ಈ ಗಾಳಿ ಇದಕ್ಕೇನಾಗುತ್ತೆ ಅದನ್ನು ಸತ್ವ ಕಳ್ ಕಳ್ಕೊತಾ ಇರುತ್ತೆ. ಏಕೆಂದ್ರೆ ಹಿಂದೆ ಏನು ಮಾಡ್ತಿದ್ರು ಸರ್, ಗುಂಡಿ ಕಿತ್ತು ಗುಂಡಿಗೆ ಸಗಣಿ ಹಾಕಿ ಅದ್ರ ಮೇಲೆ ಮಣ್ಣು ಮರ್ಚಿಂಗ್ ಮಾಡ್ತಿದ್ರು ಸರ್. ಅದು ಸಗಣಿ ಸೂಕ್ತವಾಗಿರ್ತಿತ್ತು ಗೊಬ್ಬರ. ಇವಾಗ ಏನು ಮಾಡ್ತೀವಿ ಐತಲ್ಲ, ಇವತ್ತಿನ ಜಂಜಾಟದಲ್ಲಿ ಏನು ಮಾಡೋಕ್ಕಲ್ಲ, ಯಾವುದೋ ಒಂದು ಗುಡ್ಡದ ಮೇಲೆ ಒಂದು ಕಲ್ಲು ಹಾಕ್ಬಿಟ್ಟಿರ್ತೀವಿ, ಅದು ಬಿಸಿಲಿಗೆ ಡ್ರೈ ಆಗ್ತಾ ಇರೋದು, ಸತ್ವನ ಕಳ್ಕೊಳ್ಳುತ್ತೆ. ಈ ಗೊಬ್ಬರ ಗ್ಯಾಸ್ಗೆ ಹಾಕೋದು ಏನಾಗೈತೆ ಅಂದರೆ ಟೂ ಇನ್ ಒನ್.
ನಮಗೆ ನಮ್ಗೆ ಮನೆಗೆ ಯೂಸು ಆಗುತ್ತೆ ಸರ್, ಅಡುಗೆಗೂ ಯೂಸ್ ಆಗುತ್ತೆ, ಜಮೀನಿಗೂ ಸೂಕ್ತವಾದ ಒಂದು ಒಂದು ಗೊಬ್ಬರ ಸಿಗುತ್ತೆ ಸರ್. ಅದನ್ನು ಮಾಡ್ಕೋಬೇಕು ಸರ್, ಪ್ರತಿ ರೈತರು ಮಾಡ್ಕೊಂಡ್ರೆ ಇದರಲ್ಲಿ ಭಾರಿ ಅನುಕೂಲ ಆಗುತ್ತೆ ಸರ್. ಇದು ಅಳತೆ ಅಂದರೆ ಇದು ಏಯ್ಟ್ ಬೈ ಏಯ್ಟ್ ಕೊಟ್ಟಿದ್ದಾರೆ ಸರ್. ಇವಾಗ ಎಂಟು ಅಡಿ ಅಗಲ, ಎಂಟು ಅಡಿ ಉದ್ದ, ಸುತ್ತ ಚೌಕಟ್ಟು ಸರ್.
ಹ್ಞೂ ಹ್ಞೂ
ಇದು ಆಳ ಮಾತ್ರ ಇದಕ್ಕೆ ಎರಡು ಪಾಯಿಂಟ್ ಆರು ಅಡಿ, ಎರಡು ಅಡಿ ಆರು ಇಂಚ್ ಕೊಟ್ಟಿದ್ದಾರೆ ಸರ್ ಅಷ್ಟೇ.
ಹ್ಞೂ
ಅಂದರೆ ಇದು ರಿಪೇರಿ ಏನಿಲ್ಲ ಸರ್, ಹತ್ತು ವರ್ಷ ಅವರು ವಾರಂಟಿ ನಾವೇ ಕೊಡ್ತಾ ಇದ್ದೀವಿ ಸರ್. ಇದೇನಿದೆ ಅಂದರೆ puncture sir, main main puncture ಆಗುತ್ತೆ, ಪಂಚರ್ ಹಾಕೊಡ್ತೀನಿ ಅಂತ ಹೇಳಿದ್ದಾರೆ ಸರ್. ಅವರೇ ಬಂದು ಹಾಕೊಡ್ತಾರೆ. ಇದುವರೆಗೂ ನಮ್ಗೆ ಒಂಬತ್ತು ತಿಂಗಳಿಂದ ಯಾವುದೇ ಕಂಪ್ಲೇಂಟ್ ಆಗಿಲ್ಲ, ಒಂದು ಯಾವುದೋ ಡೆಸ್ಟು ಇಲ್ಲ, ಒಂದು ಸ್ಟವ್ನಿಂದ ಪ್ರಾಬ್ಲಮ್ ಆಗಿಲ್ಲ, ಯಾವುದೂ ಆಗಿಲ್ಲ. ಅವರಲ್ಲಿ ಬಂದು ಚೆಕ್ ಮಾಡಿ ಅಲ್ಲಲ್ಲೇ ಅವರು ಬಂದು ಓಡ್ ನೋಡ್ಕೊಂಡು ಹೋಗ್ತಾರೆ ಸರ್. ಆ ಕಂಪ್ನಿಯಿಂದ ನಮ್ಮ ಮಾಡಿರೋಂಥ ವ್ಯಕ್ತಿಗಳು ಬಂದು ಅವರ ಸಂಸ್ಥೆ ಇರೋರೆಲ್ಲ ಬಂದು ಚೆಕಪ್ ಮಾಡ್ಕೊಂಡು ಅಲ್ಲಲ್ಲೇ ಒಂದು ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಒಂದೊಂದು ತಿಂಗಳಿಗೂ ಒಂದೊಂದು ಸರಿ ಫೋನ್ ಮಾಡಿ ಕೇಳ್ಕೊತಾ ಇದ್ದಾರೆ, ಏನೋ ಪ್ರಾಬ್ಲಮ್ ಇದ್ರೆ ಹೇಳಿ ನಾವು ಇಮಿಡಿಯೇಟ್ ಬಂದು ಸರ್ವಿಸ್ ಅವರೇ ಬಂದು ನೋಡ್ಕೊಡ್ತಾರೆ ಸರ್.
ಓ, ಸರ್ವಿಸ್ಗೂ ಅವರೇ ಇದ್ದಾರೆ.
ಪ್ರತಿ ಸರಿ ಬರ್ ಬಂದು ನೋಡ್ಕೊಂಡು ಹೋಗ್ತಿದ್ದಾರೆ, ಸರ್ವಿಸ್ ಆಲ್ರೆಡಿ ಬಂದು ನೋಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಬರಲಿಲ್ಲ ಅಂದ್ರೆ ಫೋನ್ ಮಾಡ್ತಾರೆ ಸರ್, ಹೇಗಿದೆ ನಿಮ್ಮದು, ಅಲ್ಲಲ್ಲೇ ಫೋನು ಮಾಡ್ತಿರ್ತಾರೆ, ನಿಮ್ಮ ಸ ನಿಮ್ದೇನೋ ತೊಂದರೆ ಇದೆಯಾ ಏನು ಅಂತ. ಇವಾಗಲೂ ಬೆಳಗ್ಗೆ ಮಾಡಿದರು ಸರ್.
ಇದು
ಪಂಚರ್ ಏನಾರು ಪಿನ್ನು ಮತ್ತು ಏನಾದ್ರು ಟಚ್ ಆಗಿ ಏನಾರು ಆದ್ರೂ ಮಾತ್ರ ಪಂಚರ್ ಆಗುತ್ತೆ, ಇದು ಏಕಾಏಕಿ ಏನು ಪಂಚರ್ ಆಗೋಕ್ಕೋಗಲ್ಲ ಸರಿ. ಅದರ ಒಂದು ಪಿನ್ ಗಿನ್ ಓಡೋದು ಪಂಚರ್ ಆಗ್ಬೋದು ಅಷ್ಟೇ. ಪಂಚರ್ ನಾವು ಹಾಕೋಬೋದು, ಇಲ್ಲಾಂದರೆ ನಮಗೆ ಅಷ್ಟು ಸೂಕ್ತವಾಗಿಲ್ಲ. ಅವರು ಸೀಲ್ ರೇಟ್ ಮಾಡ್ತಾರೆ ನೋಡಿ, ಈ ರೀತಿ ಸೀಲ್ ಮಾಡ್ತಾರೆ ಸರ್ ಪಂಚರ್. ಇದ್ರ ಮೆಟಲ್ಸ್ ಅಂತ ತುಂಬ ಕ್ವಾಲಿಟಿ ಇದೆ ಸರ್. ಇದು ಇದು ಅಂದರೆ ಫ್ಲೈಟ್ ಟೈರ್ಗೆ ಏನು ಮೆಟಲ್ಸ್ ಹಾಕ್ತಾರೆ ಸರ್, ಆ ಕ್ವಾಲಿಟಿಲಿ ಮಾಡಿರೋದು ಸರ್ ಇದು.
ಹ್ಞೂ ಹ್ಞೂ ತಾಲೂಕಲ್ಲಿ ನೀವು ಒಬ್ಬರೇನಾ ಅಥವಾ ಇನ್ನೂ ಎಷ್ಟು ಜನ ಇದೆ?
ಸರ್ ನಮ್ಮ ತಾಲೂಕಲ್ಲಿ ಸದ್ಯಕ್ಕೆ ನಮ್ಮ ಊರಲ್ಲಿ ಒಂದು ಮೂರು ಜನ ಮಾಡಿದ್ದೀವಿ ಸರ್. ಈಗ ಒಂದು ಮೂರು ಜನ ನಾವು ಸುಮಾರು ಜನ ಮಾಡಿ ಅಂತ ಹೇಳ್ದೋ, ಅವ್ರು ಯಾಕೋ ನೆಗ್ಲೆಕ್ಟ್ ಮಾಡೋದು ಸರ್.
ಹ್ಞೂ ಹ್ಞೂ
ಇವಾಗ ನನ್ನ ಒಂದು ಹಿಂಗೆ ಒಬ್ಬರು ಯೂಟ್ಯೂಬ್ನವ್ರು ಮಾಡಿದ್ಮೇಲೆ ಈಗ ನನಗೆ ಚಿಕ್ಕಮ್ಮಿ ನಮ್ಮ ಡಿಸ್ಟಿಕ್ಕಿಂತ ಉತ್ತರ ಕರ್ನಾಟಕ ಸಿಕ್ಕಾಪಟ್ಟೆ ಪೋಸ್ಟ್ ಮಾಡ್ತಾರೆ ಸರ್. ಈಗ ಮಾಡಿ ಈ ರೀತಿ ಮಾಡಬೇಕು ಮಾಡಬೇಕು ಅಂತ.
ಹ್ಞೂ ಹ್ಞೂ
ಇದು ಸಂಸ್ಥೆಯವ್ರು ಇನ್ನೂ ನಮಗೆ ಅದರ ಏನೋ ಗೈಡೆನ್ಸೇ ಕೊಟ್ಟಿಲ್ಲ. ನೋಡೋಣ ನೆಕ್ಸ್ಟ್ ವೀಕ್ ಏನೋ ಹೇಳ್ತೀನಿ ಅಂತ ಹೇಳಿದರೆ, ಅದಾದರೆ ಈ ಸದ್ಯಕ್ಕೆ ನಮ್ಮ ಮಳವಳ್ಳಿ ತಾಲೂಕಿಗೆ ಸುಮಾರು ಜನ ಕೇಳ್ತಾ ಇದ್ದಾರೆ ಇವಾಗ. ನೋಡೋಣ, ಅದೇನೋ ಆದರೆ ಅನುಕೂಲ ಆಗ್ಬೋದು ಅನ್ಸ್ ಅನ್ಕೊಂಡಿದ್ದೀನಿ ಸರ್.
ಹ್ಞೂ ಹ್ಞೂ
ದಯವಿಟ್ಟು ಅವ್ರೇನಾದರೂ ನಿಮ್ಮ ಯೂಟ್ಯೂಬ್ ಮುಖಾಂತರ ಏನಾದ್ರು ಅವ್ರು ನೋಡಿ ಎನ್ ಜಿ ವಿಕಸನ ಕಂಪ್ನಿಯವ್ರು ಏನಾದ್ರು ಬೇಗ ರೆಡಿ ಮಾಡಿಕೊಟ್ರೆ ತುಂಬ ಅನುಕೂಲ ಆಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಈಗ
ಸೊ ನೀವು ಹೇಳೋದು ರೈತರಿಗೆ ಆದಷ್ಟು ಬಯೋಗ್ಯಾಸ್ ಅಳವಡಿಸ್ಕೊಳ್ಳೋದ್ರಿಂದ ಸೊ ಉಪಯೋಗ ದುಡ್ಡಿನ ಉಳಿತಾಯ ಆಗುತ್ತೆ, ಮತ್ತು ದನ ದನಕ್ಕೂ ನೀವು ಸಾವಯವ ಕೃಷಿಗಾಗಿರ್ಬೋದು, ಅರಣ್ಯ ಕೃಷಿಗಾಗಿರ್ಬೋದು, ಸೊ ನೀವು ಅದು ಅದು ಕೂಡ ಸ್ಲರಿ ಉಪಯೋಗ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ.
ಹ್ಞೂ ಕೃಷಿ ಕೃಷಿ ಹೌದು ಹೌದು ಸರ್, ತುಂಬ ಅನುಕೂಲ ಆಗುತ್ತೆ ಸರ್. ಇದು ಹಣಕಾಸಲ್ಲೂ ಸೇವಿಂಗ್ ಆಗುತ್ತೆ ಸರ್. ಇದು ಅವ್ರಿಗೆ ಜಮೀನಿಗೆ ಗೊಬ್ಬರಕ್ಕೂ ಸೇವಿಂಗ್ ಆಗುತ್ತೆ. ಆಮೇಲೆ ಅಡುಗೆಗಂತೂ ಸೂಕ್ತವಾಗಿ ಆರೋಗ್ಯಕ್ಕೆ ಆರೋಗ್ಯಕರವಾಗಿರುತ್ತೆ ಸರ್. ಈಗ ಎಲ್ ಪಿ ಜಿಗೇನ ಆರೋಗ್ಯಕರವಾಗಿರುತ್ತೆ ಸರ್. ಎಲ್ ಪಿ ಜಿಗೆ ಯಾವ ರೀತಿ ಮಾಡ್ತಾರೆ ನಮಗೂ ಗೊತ್ತಿಲ್ಲ. ಇದರಲ್ಲಿ ನಾವು ನೋಡ್ರ ಅಂತ ಇದು ಸರ್, ನಾವು ನಾವು ಸಗಣಿ ನಮ್ಮ ಹಸು ಏನು ಸಗಣಿ ಹಾಕುತ್ತೆ ಅದ್ರ ಮುಖಾಂತರ ಮಾಡಿದ್ರೆ ನಮಗೆ ಗೊತ್ತಿರುತ್ತೆ ಅದು ಏನು ಅಂತ ಸರ್. ಇದು ಏಯ್ಟ್ ಬೈ ಏಯ್ಟು ಅಗಲ ಬ್ಲ್ಯಾಡರ್ ಕೊಟ್ಟ ಇರೋದ್ರಿಂದ ಏಯ್ಟ್ ಬೈ ಏಯ್ಟ್ ಗುಂಡಿ ಕಿಳಿ ಅಂತ ಫಸ್ಟೇ ಅವರು ಒಂದು ನಮಗೆ ಒಂದು ಮಾಹಿತಿ ಕೊಟ್ಬಿಟ್ಟು ಮಾರ್ಕ್ ಹಾಕ್ಬಿಟ್ಟು ಹೋಗಿದ್ರು. ಮಾರ್ಕ್ ಕೊಟ್ಟಾಗ ಗುಂಡಿ ಕಿಳಿಸೋ ಇಟ್ಟಿಗೆಲ್ಲಿ ನಾವು ಕಟ್ಸ್ಕೊಟ್ಟು ಸರ್, ನಮ್ಮದು ಗಾರೆ ಕಟ್ಟ ಅಂತ ಕಟ್ಟಿಸಿ ರೆಡಿ ಮಾಡಿಸಿ ನಾವು ಅಷ್ಟು ಬಿಟ್ಟು ಸರ್ ಅಷ್ಟೇ. ಇಟ್ಟು ಬಿಟ್ಟಾದ್ಮೇಲೆ ಅವ್ರು ಬಂದರು, ಬ್ಲ್ಯಾಡರ್ ಕೊಡ್ಸ್ತು ಸರ್. ಬ್ಲ್ಯಾಡರ್ ಕೊಡ್ಸ್ಬಿಟ್ಟು ಅರ್ಧ ಟ್ಯಾಂಕ್ ನೀರು ತುಂಬಿಸ್ತು ಸರ್ ಇದಕ್ಕೆ. ಅಲ್ಲಿ ಅರ್ಧ ಟ್ಯಾಂಕ್ ನೀರು ತುಂಬಿ ಅರ್ಧ ಬ್ಲ್ಯಾಡರ್ ನೀರು ತುಂಬಿದ ತಕ್ಷಣ ಈ ಪೈಪ್ಗಳೆಲ್ಲ ಈ ಕಡೆ ಹಿಂಗೆ ಆ ಕಡೆಗೆ ಡಯ ವಾಲ್ದು ವಾಲ್ದ ಮೇಲೆ ಆಯ್ತು, ನಾವೊಂದು ಐನೂರಿಂದ ಆರುನೂರು ಕೆ ಜಿ ಸಗಣಿನ ಒಳಗಡೆ ಮತ್ತೆ ಕಲಸಿ ಹಾಕಿದ್ವು ಸರ್. ಹಾಕಿದಾಗ ನಮಗೆ ಒಂದು ಇಪ್ಪತ್ತು ಇಪ್ಪತ್ತೈದು ದಿನಕ್ಕೆ ಗ್ಯಾಸು ಬಂತು ಸರ್ ಅಲ್ಲಿ. ಅವಾಗಿಂದ ಬೇಗ ಬೇಗನೆ ಬಂತು ಸರ್. ಈಗ ಅವ್ರು ಹೇಳೋದಕ್ಕಿಂತ ಅವ್ರು ಹೆಚ್ಚಿಗೆ ಮೂವತ್ತು ದಿನ ಕೇಳಿದ್ರು, ಇಪ್ಪತ್ತು ಇಪ್ಪತ್ತೆರಡು ದಿನಕ್ಕೆ ನನಗೆ ಗ್ಯಾಸ್ ಬಂದ್ಬಿಡ್ತು ಸರ್. ಆಮೇಲೆ ಹೇಳಿದೆ ಸರ್ ತುಂಬ ಬೇಗ ಬಂದಿದೆ ಅಂತ ಬಂದು ಅವರು ಖುಷಿಪಟ್ಟು.
ಅಂದರೆ ನೀವು ಇದೆಲ್ಲ ಸ್ಟಾರ್ಟ್ ಮಾಡೋಕ್ಕೆ ಒಂದು ಮೂವತ್ತು ದಿವಸ ಬೇಕು ಗ್ಯಾಸ್.
ಬೇಕು ಸರ್ ಗ್ಯಾಸು ಉತ್ಪತ್ತಿ ಆಗಿ ಮೂವತ್ತು ದಿನ ಬೇಕು ಸರ್. ಒಂದೇ ಸರಿ ಹಾಕಿದಾಗ ಒಂದು ಸ್ವಲ್ಪ ಬೇಗ ಬರುತ್ತೆ. ನಾವು ಹಂತ ಹಂತವಾಗಿ ನಾವು ತೊಪ್ಪೆ ಕಲಸ ಹಾಕಿದಾಗ ಏನಾಯ್ತು, ಸೊ ಒಂದು ಒಂದು ನಾಲ್ಕೈದು ದಿನ ಲೇಟ್ ಆಗ್ಬೋದು. ನನಗೆ ಇಪ್ಪತ್ತು ಇಪ್ಪತ್ತೈದು ದಿನದೊಳಗೆಲ್ಲ ಇದು ರಿಸಲ್ಟ್ ಬಂತು ಸರ್. ಈಗ ಸರ್ ಇದು ಸ್ಲರಿ ಇದೆಯಲ್ಲ ಸರ್, ಜೀವಾಮೃತ ಮಾಡ್ತಾರಲ್ಲ ಸರ್, ಅದು ಜೀವಾಮೃತ ರೀತಿ ಬರ್ತದೆ. ಜೀವಾಮೃತಕ್ಕೆ ಏನಾಗುತ್ತೆ ಅಂದರೆ ಅವರು ಕಡಲೆ ಹಿಟ್ಟು ಪ್ರತಿಯೊಂದಕ್ಕೆ ಇದಾಕ್ಬಿಟ್ಟು ಮಾಡ್ತಾರೆ. ಇದು ಅದೇ ರೀತಿ ಏನಿಲ್ಲ ಸರ್, ಇದು ಏನು ಬ್ಯಾಕ್ಟೀರಿಯಾಗಳು ಇರುತ್ತೆ ಸರ್, ಅದೇ ಜೀವಾಮೃತನೇ ಆಗುತ್ತೆ ಸರ್. ಇದು ಜೀವಾಮೃತ ಸೇಮ್ ಜೀವಾಮೃತದಲ್ಲಿ ಏನೇನು ಇದು ಮಾಡ್ತಾರೆ ಅದು ಬೇರೆ ಅಂದರೆ ಬೆಲ್ಲ ಮತ್ತು ಕಡಲೆ ಹಿಟ್ಟಲ್ಲಿ ಹಾಕಿ ಜೀವಾಮೃತ ಮಾಡ್ತಾರೆ.
ಹ್ಞೂ ಹ್ಞೂ
ಇದು ಏನಿಲ್ಲ ಸರ್, ಜೀವಾಮೃತ ಏನಿದೆ ಅದೇ ರೀತಿ ಬರ್ತದೆ ಸರ್. ಸರಿ ಸರ್, ಇದು ಅಂದರೆ ಅಷ್ಟೇ ಪವರ್ಫುಲ್ಲೇ ಸರ್. ಇದು ಡೈರೆಕ್ಟಾಗಿ ಇದೇನಾದ್ರು ಡೈರೆಕ್ಟಾಗಿ ಈ ಗಿಡಕ್ಕೆ ಹಾಕಿದ್ರೆ ಬರ್ನ ಬಿಡುತ್ತೆ ಸರ್.
ಹ್ಞೂ ಹ್ಞೂ
ಇದು ಯಾವುದೇ ಗಿಡಕ್ಕೆ ಡೈರೆಕ್ಟಾಗಿ ಹಾಕೋಕ್ಕಾಗಲ್ಲ ಸರ್. ಇದು ಸಣ್ಣ ಗಿಡಕ್ಕೆ ಇದು ಒನ್ ಟು ಎರಡು ಪಟ್ಟು ನೀರು ಹಾಕ್ಬೇಕು ಸರ್. ಇದು ನೀರು ಹಾಕ್ಬಿಟ್ಟು ಹಾಕ್ಬೇಕು ಸರ್, ಯಾಕಂದ್ರೆ ಸ್ಲರಿ ಸ್ಟ್ರಾಂಗ್ ಇದೆ ಸರ್.
ಸ್ಲರಿ ಕೂಡ ನೀರು ಹಾಕಿ ಹಾಕಬೇಕು.
ಇದು ಬ್ಯಾಕ್ಟೀರಿಯಾಗಳು ಇರೋದ್ರಿಂದ ಇದು ಭಾರಿ ಸ್ಟ್ರಾಂಗ್ ಇದೆ ಸರ್. ಇದು ಈಗ ಒಂದು ಬಕೆಟ್ ಸ್ಲರಿಗೆ ಎರಡು ಬಕೆಟ್ ನೀರು ಹಾಕ್ಬಿಟ್ಟು ಹಾಕಿದ್ರೆ ಗಿಡಕ್ಕೆ ಸೂಕ್ತ ಸರ್ ಅದು, ಪ್ರತಿ ಗಿಡಕ್ಕೂ. ಆಮೇಲೆ ಹೆಲ್ತಿ ಇರುತ್ತೆ ಸರ್ ಇದು. ನಾವು ಯಾವ ಕೆಮಿಕಲ್ ಹಾಕ್ತೇನೆ ನಾವು ನಾವು ಅದು ಸರ್. ಈಗ ನಾವು ತರಕಾರಿ ನಾವು ಏನೇ ಹಾಕಿದ್ರು ನಾನು ಕೆಮಿಕಲ್ ಇಲ್ದೇ ಈಗ ಇದೇ ರೀತಿ ಹಾಕೋದು ಸರ್. ಮನೆ ಬಳಕೆಗೆ ಬದನೆ ಆಗ್ಬೋದು, ಟೊಮೊಟೊಗೆ ಆಗ್ಬೋದು, ಮೆಣಸಿನ್ಕಾಯಿಗೆ ಈ ಸ್ಲರಿ ಸ್ಲರಿನೇ ಹಾಕೊಂಡು ನಾನು ಮನೆ ಬಳಕತ್ತೀವಿ ಸರ್ ಈಗ.
ಹ್ಞೂ ಹ್ಞೂ
ಯಾಕೆ ನಾವು ಪೂರ್ತಿ ಆರ್ಗ್ಯಾನಿಕ್ಕಾಗಿ ಬೆಳೆಯೋಕ್ಕಾಗಲ್ಲ ಸರ್. ಯಾಕೆಂತಂದ್ರೆ ಇವತ್ತು ನಾವು ಫೈನಾನ್ಸಲ್ಲಿ ನಾವು ಆರ್ಗ್ಯಾನಿಕ್ಕಾಗಿ ಪೂರ್ತಿನೇ ಆರ್ಗ್ಯಾನಿಕ್ಕಾಗಿ ಬೆಳಿತೀವಿ ಅಂದರೆ ನಾವು ಫೈನಾನ್ಸಲ್ಲಿ ಮೇಂಟೈನ್ ಮಾಡೋಕ್ಕಾಗಲ್ಲ ಸರ್. ಯಾಕೆಂದರೆ ಅಷ್ಟು ಇಳುವರಿ ತಗೊಳಕ್ಕಲ್ಲ ಹೇಳ್ತಾರೆ ಸ್ವಲ್ಪ ಜನ. ನಾನು ನೋಡ್ತಾ ಇದ್ದೀನಿ ಕೆಮಿಕಲ್ ಜೊತೆಗೆ ಹಾಕ್ಕೊಂಡು ಆರ್ಗ್ಯಾನಿಕ್ ಅಂತ ನಾನು ಅದು ಒಪ್ಪಕ್ಕೆ ನಾನು ತಯಾರಿಲ್ಲ ಸರ್ ನಾನು. ಯಾಕೆಂದರೆ ನಾವು ಫಸ್ಟು ನಾನು ಬೆಳಿಬೇಕು ಕರೆಕ್ಟಾಗಿ, ಬೆಳೆದಾಗ ಮಾತ್ರ ಆರ್ಗ್ಯಾನಿಕ್ಕಾಗಿ ಬೆಳಿತೀನಿ, ಸಂಪಾದನೆ ಮಾಡ್ತೀನಿ ಅಂತ ಹೇಳ್ಬೋದು. ನಾನು ಅಲ್ಲಿವರೆಗೂ ನಾನು ಆರ್ಗ್ಯಾನಿಕ್ಕಿಂದ ನಾನು ಮಾಡಿದೆ ಅಂತ ಹೇಳ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ ಸರ್. ಯಾಕೆ ನಾನು ಈಗ ಆಲ್ರೆಡಿ ಕೆಮಿಕಲ್ ಹಾಕ್ತಿರೋ ಸರ್, ಯಾವಕ್ಕೂ ಹಾಕಿದ್ರೆ ಕೆಮಿಕಲ್, ಕಬ್ಬು ಭತ್ತ ಅಂದರೆ ಯೂರಿಯಾ ಕಾಂಪ್ಲೆಕ್ಸ್ ಹಾಕೇ ಹಾಕ್ತಾಯಿದ್ದೀವಿ ಸರ್ ಈಗ. ಅಂದರೆ ಈಗ ನಮ್ಮ ಮನೆಗೆ ತರಕಾರಿಗೆ ಏನು ಬೇಕು, ಈಗ ಸೊಪ್ಪು ನೋಡ್ತೀವಿ, ಹೆಲ್ತಿಯಾಗಿದೆ ಇದು, ಏನು ಕೆಮಿಕಲ್ ಹಾಕಲ್ಲ, ಮನೆಗೆ ಉಪಯೋಗಿಸ್ಕೊತಾ ಇದ್ದೀವಿ
ಸರ್ ಇದು ಎರಡು ಪೈಪ್ ಇದೆ. ಸೊ ಇದು ಯಾವ ಥರ ಸರ್ ಇದು?
ಸರ್. ಇದು ಏರ್ಗೆ ಸರ್, ಇದು ಈ ಪೈಪ್ ಏರ್ ಸರ್, ಇದು
ಹ್ಞೂ Air pipe.
Air pipe sir.
So ಇದರಲ್ಲಿ
ಇದು ಸ್ಲರಿ ಈ ಕಡೆಯಿಂದ ಸ್ಲರಿ ಇಲ್ಲಿ ವಾಪಸ್ ಡಂಪ್ ಆಗುತ್ತೆ ಸರ್, ಈ ಕಡೆ ಔಟ್ ಸರ್ ಇದು.
ಓಕೆ.
ಅಲ್ಲಿ ಏನಾಗುತ್ತೆ, ಸ್ಲರಿ ಎಕ್ಸಸ್ ಬಂದದ್ದು ಬ್ಲಾಡರ್ ಫಿಲ್ ಆದ ತಕ್ಷಣ ಇದು ಸ್ಲರಿ ಹೊರಗಡೆ ಬರ್ತಾ ಇರುತ್ತೆ ಸರ್ ಪೂರ್ತಿ.
ಹ್ಞೂ
ಅದು ಆಟೋಮೆಟಿಕ್ ಅದೇ ಬರ್ತಾ ಇರುತ್ತೆ. ನಾವೇನು ತೆಗಿ ಸ್ಲರಿ ಇದೇ ಗುಂಡಿ ಇಟ್ಕೊಂಡು ಸರ್.
ಸರ್ ಇದು ಗುಂಡಿ ಇದು ಎಷ್ಟು ಸ್ಲರಿಗೆ?
ಇದು ಬೇರೆ ಸಿಸ್ಟಮ್ ಮಾಡಬೇಕು, ಡ್ರಮ್ ಊತ್ಬಿಟ್ಟು ಮಾಡ್ಬೇಕು ಅಂತ ಮಾಡಿದ್ದೀನಿ ಸರ್. ಅದು ಈ ಸದ್ಯಕ್ಕೆ ಟೆಂಪ್ರವರಿಗೆ ಅನ್ಕೊಂಡು ಇದು ಮಾಡ್ಕೊಂಡಿದ್ದೀನಿ ಸರ್.
ಹ್ಞೂ ಹ್ಞೂ ಎಷ್ಟು ಅಡಿ ಇದೆ ಸರ್ ಇದು?
ಇದು ಒಂದು ಒಂದು ರೆಡಿ ಆಳ ಇದೆ ಸರ್, ಅಷ್ಟೇ ಅಷ್ಟೇ.
ಅಷ್ಟೇ. ಹ್ಞೂ ಹ್ಞೂ
ಇದು ಏನು ಬರುತ್ತೆ ಸರಿ, ಅದನ್ನು ನಾವು ಡೈಲಿ ತುಂಬ್ಕೊಳ್ಳೋದ್ರಿಂದ ಆಳ ಏನು ಮಾಡ್ಕೊಂಡೆ ಸರ್. ಡ್ರಮ್ ಸಿಸ್ಟಮ್ ಮಾಡ್ಕೊಂಡು ಸ್ವಲ್ಪ ನೀಟಾಗಿ ಮಾಡ್ಕೊಳ್ಳೋದು ಮಾಡಿದ್ದೀನಿ ಇವಾಗ ನೋಡಿ.
ಹ್ಞೂ ಹ್ಞೂ
ಈಗ ಅದು ಇದು ಮಾಡ್ಬೇಕು. ಈ ಫಿಲ್ಟ್ರಿಂದ ಫಿಲ್ಟರ್ ಆದದ್ದು ಡಸ್ಟ್ ಏನೇ ಬಂದದ್ದು ವಾಪಸ್ ರಿಟರ್ನ್ ಅಲ್ಲಿ ಬಂದಿರುತ್ತೆ ಸರ್ ಅದು. ಅಂದರೆ ಈ ಈ ಡಬ್ಬಿಲಿ ಮಾತ್ರ ನೀರು ಯಾವಾಗಲೂ ಇರಲೇಬೇಕು ಸರ್, ಇದು ತುಂಬದಾಗಿ ಇರಲೇಬೇಕು ಸರ್ ಇದ್ರಲ್ಲಿ.
ಸೊ ನೀವೇ ಹಾಕ್ತೀರಾ ಸರ್ ನೀರನ್ನು ಅಥವಾ?
ಅದು ನೀರು ನಾವು ಹಾಕ್ಲೇಬೇಕು ಸರ್, ಇದು ಫಸ್ಟ್ ಟೈಮೇ ಹಾಕ್ಬೇಕು ಸರ್ ನೀರು. ಎಲ್ಲೆಲ್ಲಿ ಅಲ್ಲೆಲ್ಲ ಖಾಲಿ ಆಗ್ತಾ ಇರ್ತಾರೆ. ಯಾವಾಗ ಅಂತಂದರೆ ಇದು ಎಕ್ಸಸ್ ಗ್ಯಾಸು ಜಾಸ್ತಿ ಆದಾಗ ಇಲ್ಲಿ ಗುಳ್ಳೆ ಬಂದಾಗ ನೀರು ಹೋಗ್ತಾ ಇರುತ್ತೆ ಸರ್. ನೀರು ಹೋದಾಗ ಏನಾಯ್ತು, ನೀರು ಹಾಕೊಳ್ಳೇಬೇಕು ಸರ್. ನೀರು ಹಾಕಿದಾಗ ಗ್ಯಾಸು ಜಾಸ್ತಿ ವೇಸ್ಟ್ ಆಗೋಕ್ಕೆ ಇಷ್ಟಪಡ ಹೋಗಲ್ಲ ಸರ್ ಅದು. ಈ ಇಲ್ಲಿ ಆಮೇಲೆ ಫಿಲ್ಟರ್ ಆದದ್ದು ಏನೇ ಫಿಲ್ಟರ್ ಡಸ್ಟ್ ಬಂದದ್ದು ವಾಪಸ್ ರಿಟರ್ನ್ ಇಲ್ಲಿಗೆ ಹೋಗಿರುತ್ತೆ ಸರ್ ಅದು.
ಸೊ ವಾಪಸ್ ಹೋಗುತ್ತೆ.
ವಾಪಸ್ ಹೋಗುತ್ತೆ ಸರ್ ನೀರು, ಮತ್ತು ಏನೇನು ಇದಾಗುತ್ತೆ ಅದು ವಾಪಸ್ ಎಲ್ಲ ಬಂದಿರುತ್ತೆ
ಸರ್ ಓವರಲ್ಲೆಲ್ಲ ಎಷ್ಟು ಖರ್ಚಾಯಿತು ಸರ್ ಇದು?
ಸರ್. ಓವರಾಗಿ ನಮಗೆ ಸರ್ ಈಗ ಒಂದು ಹದಿಮೂರು ಸಾವಿರ ರೂಪಾಯಿ ಹದಿನಾಲ್ಕು ಸಾವಿರ ರೂಪಾಯಿ ಖರ್ಚಿದೆ ಸರ್. ನಮಗೆ ಆರೂವರೆ ಸಾವಿರ ರೂಪಾಯಿ ಕಂಪ್ನಿ ಕೊಟ್ಟಿದೆ ಸರ್ ನಮಗೆ. ಜೊತೆಗೆ ನಮಗೆ ಅದೇ ಇಟ್ಟಿಗೆ ಕಟ್ಸಿ ಅಂದರೆ ಖರ್ಚಿಲ್ದಿದ್ದವರು ಮಾಡ್ಕೋಬೋದು ಸರ್ ಈಗ. ಯಾಕಂದರೆ ಲೇಬರ್ ಇಲ್ಲ ನಾನೇ ಮಾಡ್ಕೋತೀನಿ ಅಂದರೆ ಅದ್ರಲ್ಲಿ ಒಂದು ಒಂದು ಸಾವಿರ ರೂಪಾಯಿ ಉಳಿ ಎರಡು ಸಾವಿರ ರೂಪಾಯಿ ಉಳಿಸ್ಬೋದು ಸರ್. ಯಾಕಂದ್ರೆ ನಾವು ಲೇಬರ್ ಕೊಟ್ಟಿರೋದ್ರಿಂದ ಖರ್ಚು ಅಲ್ಲೇ ಜಾಸ್ತಿ ಆಗುತ್ತೆ.
ನೀವು ಹೇಳ್ತಿರೋದು ಅದು ತೊಟ್ಟಿ ಒಂದು ಇದು ಮಾಡ್ಕೊಂಡು
ತೊಟ್ಟಿ ಒಂದು ಕಟ್ಸ್ಬೇಕು ಸರ್. ತೊಟ್ಟಿ ನಾವು ಗುಂಡಿ ತೊಟ್ಟಿ ಮಾಡಿ ಅದಕ್ಕೆ ಇಟ್ಟಿಗೆ ಕಟ್ಸೋದು ನಮ್ಮ ಜ ನಮ್ಮಲ್ಲಿ ಕಾಸ್ಟ್ ಬೀಳುತ್ತೆ ಅಷ್ಟೇ, ಇನ್ನು ಬೇರೆ ಇನ್ನು ಯಾವುದೂ ಇಲ್ಲ ಸರ್. ಇದೊಂದು ಕಬ್ಬಣ ಒಂದು ಕೊಡ್ಬೇಕು ಸರ್ ಅವ್ರಿಗೆ, ಈ ಪೈಪ್ ಹಾಕೋದಕ್ಕೆ ಅವ್ರಿಗೆ ಇದೊಂದು ಕಬ್ಬಣ ನಾವು ನೆಡ್ಸ್ಕೊಡ್ಬೇಕು ಸರ್. ಇದು ಕಾಂಕ್ರೀಟ್ ಹಾಕಿ ಕಬ್ಬಣ ನೆಡ್ಸ್ಕೊಟ್ಬಿಟ್ರೆ ಇನ್ನು ಇದರಲ್ಲಿ ನಮ್ಮ ಮತ್ತೆ ನಮ್ದು ಏನಿಲ್ಲ, ಎಲ್ಲ ಅವರೇ ಅವ್ರದ್ದೇ ಇರುತ್ತೆ ಸರ್.
ಹ್ಞೂ ಹ್ಞೂ
ಫಿಟ್ಟಿಂಗ್ಸು, ಮೇಂಟೆನೆನ್ಸು ಪ್ರತಿಯೊಂದು ಅವರೇ ಮಾಡ್ಕೊಡ್ತಿದ್ದಾರೆ. ಇದುವರೆಗೂ ಅವರೇ ಮಾಡ್ಕೊಡ್ತಿದ್ದಾರೆ. ಪ್ರತಿ ತಿಂಗಳು ಬಂದು ಬಂದು ಚೆಕ್ ಮಾಡ್ತಾರೆ, ಇಲ್ಲ ಬರೋಕ್ಕಾಗಿಲ್ಲ ಅಂದ್ರೆ ಫೋನ್ ಮಾಡಿ ನಮ್ಮ ಕಂಪ್ಲೇಂಟ್ಗಳನ್ನ ಅಟೆಂಡ್ ಮಾಡ್ತಾಯಿದ್ದಾರೆ ಸರ್. ಈಗ it's good sir. ಈಗ ಕಂಪ್ನಿಯವರು ಸರ್ವಿಸ್ ಚೆನ್ನಾಗಿ ಕೊಡ್ತಾ ಇದ್ದಾರೆ ಸರ್ ಇದುವರೆಗೂ.
ಸರ್ವಿಸ್ ಕೂಡ ಚೆನ್ನಾಗಿದೆ ಅಂತ. ಹ್ಞೂ
ಒಂದು ವೇಳೆ ಅವರು ಬರಲಿಲ್ಲ ಅಂದರೂ ಫೋನ್ ಮಾಡಿ ಕನ್ಫರ್ಮ್ ಮಾಡ್ಕೊತಾ ಇದ್ದಾರೆ ಸರ್ ನಮ್ಮನ್ನು, ಹೇಗೆ ಯಾವ ರೀತಿ ಮಾಡ್ತಾ ಇದ್ದಾರೆ, ಕರೆಕ್ಟಾಗಿ ಇದೆಯಾ, ತೊಂದರೆ ಇದೆಯಾ, ತೊಂದರೆ ಇದ್ರೆ ಹೇಳಿ ಇಮಿಡಿಯೇಟಾಗಿ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ನನ್ನ ಹೆಸರು ಸೌಮ್ಯ.
ಹ್ಞೂ
ನನ್ನ ನೇಟಿವ್ ಬಂದು ಮದ್ದೂರು ತಾಲೂಕು ತೈಲೂರು. ಬಟ್ ನಾನು ಎನ್ ಆರ್ ಎಲ್ ಎಮ್ ಅನ್ನೋ ಒಂದು ಪ್ರಾಜೆಕ್ಟ್ನಲ್ಲಿ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನಲ್ಲಿ ಕೆಲಸ ಮಾಡ್ತಿದ್ದೀನಿ. ಎನ್ ಆರ್ ಎಲ್ ಎಮ್ ಅಂತಂದರೆ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ ಅನ್ನುವಂಥ ಒಂದು ಒಂದು ಅಭಿಯಾನದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ತಾಲೂಕು ವ್ಯವಸ್ಥಾಪಕಿಯಾಗಿ, ಅಂದರೆ ಕೃಷಿಯೇತರ ಅಂತ ಬರುತ್ತೆ. ಏನಕ್ಕೆ ನಾವಿಲ್ಲಿ ಭೇಟಿ ಮಾಡಿದ್ವಿ ಅಂತ ಅಂತಂದ್ರೆ, ಇಲ್ಲಿ ನಮ್ಮ ಮಳವಳ್ಳಿ ತಾಲೂಕಿನಲ್ಲಿ ರಾಗಿ ಬೊಮ್ಮನಹಳ್ಳಿ ಅನ್ನುವಂತಹ ಒಂದು ಗ್ರಾಮದಲ್ಲಿ ಪ್ರಸಾದ್ ಅನ್ನುವಂತಹ ಒಬ್ಬ ರೈತರು ಏನ್ ಮಾಡಿದ್ದಾರೆ, ಒಂದು ಗ್ಯಾಸ್ನ ಯಾವ ರೀತಿ ಬಯೋಗ್ಯಾಸ್ನ ಯಾವ ರೀತಿ ಪ್ರೊಡ್ಯೂಸ್ ಮಾಡೋದಂತ ಕೆಲವೊಂದು ಮಾದರಿಯಾಗಿ ಬದುಕ್ತಿದ್ದಾರೆ.
ಬಯೋಗ್ಯಾಸ್.
ಈ ಒಂದು ಗ್ರಾಮದಲ್ಲಿ ಮಾದರಿಯಾಗಿರೋದ್ರಿಂದ ನಾವು ಭೇಟಿ ನೀಡೋಣ ಅಂತ ಬಂದ್ವಿ. ಅಂದ್ರೆ ಇದು ಇಲ್ಲಿ ಭೇಟಿ ನೀಡಿದಂತ ಕ್ಷಣದಲ್ಲಿ ನಮ್ಗೇನ್ ಗೊತ್ತಾಯ್ತು ಅಂತಂದ್ರೆ, ಎಷ್ಟೊಂದ್ ಪ್ರತಿ ಒಂದ್ ಮನೆಗೆ ಇದನ್ನ ಅಳವಡಿಸೋದ್ರಿಂದ ಎಲ್ ಪಿ ಜಿ ಇಂದ ಅವರು ಉಳಿತಾಯವನ್ನ ಪಡ್ಕೋಬಹುದಾಗಿರುತ್ತೆ. ಜೊತೆಗೆ ಇದು ಸಾಮಾನ್ಯವಾಗಿ ಎಲ್ಲರೂ ಹೈನುಗಾರಿಕೆನ ಕಂಪಲ್ಸರಿಯಾಗಿ ಮಾಡ್ತಿರ್ತಾರೆ. ಹಾಗಾಗಿ ಎಲ್ಲಾ ರೈತರ ಮನೇಲಿ ಒಂದು ಹಸು ಇದ್ರೆ ಅವ್ರು ಆಟೋಮೆಟಿಕಲಿ ಅವ್ರ ಅಡಿಗೆಗೆ ಆರ್ಗಾನಿಕಲಿ ಫುಡ್ ಬರುತ್ತೆ, ಜೊತೆ ಕೆಮಿ ವಿತೌಟ್ ಕೆಮಿಕಲ್ ಇರುತ್ತೆ, ಮತ್ತೆ ತುಂಬಾ ಉಳಿತಾಯ ಸೇವಿಂಗ್ಸ್ ಇದೆ. ಯಾಕಂದ್ರೆ ಬರೀ ಮಿನಿಮಮ್ ಇದನ್ನ ನಾವೆಲ್ಲ ಕಂಪ್ಲೀಟ್ ಆಗಿ ಅದನ್ನ ಮಾಡ್ಬೇಕಂತಂದ್ರೆ ಒಂದ್ ಹನ್ನೆರಡು ಸಾವಿರದ ಒಳಗಡೆ ಕಂಪ್ಲೀಟ್ ಆಗುತ್ತೆ. ಬಟ್ ನಾವು ಪ್ರತಿ ತಿಂಗಳು ಹನ್ನೆರಡು ತಿಂಗಳಿಗೆ ಹನ್ನೆರಡು ಗ್ಯಾಸ್ ತಗೊಂಡ್ರೆ ಒಂದ್ ವರ್ಷಕ್ಕಷ್ಟೇ ಕಂಪ್ಲೀಟ್ ಆಗುತ್ತೆ. ಬಟ್ ಇದು ಒಂದು ಜೀವನ ಪರ್ಯಂತವಾಗಿ ಒಂದು ಹನ್ನೆರಡು ಸಾವಿರ ಖರ್ಚು ಮಾಡಿದ್ರೆ ಇರ್ತಕ್ಕಂಥದ್ದು. ಜೊತೆ ಕಂಪನಿಯವರೇ ಬಂದು ಪೂರ್ತಿಯಾಗಿ ಅವ್ರು ಕೆಲಸ ಮಾಡ್ಕೊಡೋದ್ರಿಂದ ರೈತರಿಗೆ ತುಂಬಾ ಅನುಕೂಲವಾಗಿದೆ. ಜೊತೆಗೆ ಏನಪ್ಪಾ ಅಂತಂದ್ರೆ, ಈ ನಾವಿಲ್ಲಿ ಬಂದಿದ್ದು ವಿಚಾರ ಅಂತಂದ್ರೆ, ನಮ್ಮಲ್ಲಿ ಪಶುಸಖಿ ಕೃಷಿ ಸಖಿಯರು ಅಂತ ತಗೊಂಡಿದ್ದಾರೆ. ನಮ್ಮಲ್ಲಿ ಕೃಷಿ ಸಖಿಯರು ರೈತರಿಗೋಸ್ಕರನೇ ಕೆಲಸ ಮಾಡ್ತಿದ್ದಾರೆ. ಪ್ರತಿ ಒಂದು ಸರ್ಕಾರದಲ್ಲಿ ಬರ್ತಕ್ಕಂತಹ ಯೋಜನೆಗಳನ್ನ ಪ್ರತಿಯೊಬ್ಬ ರೈತರಿಗೆ ತಲುಪಿಸುವಂತ ಕೆಲಸವನ್ನ ನಮ್ಮ ಕೃಷಿ ಸಖಿಯರು ಮಾಡ್ತಿದ್ದಾರೆ.
ಹಾಗಾಗಿ ನಾವು ಅವ್ರನ್ನ ಕರ್ಕೊಬಂದು ಒಂದು ಡೆಮಾನ್ಸ್ಟ್ರೇಷನ್ ಕೊಡ್ಸೋಣ, ಒಂದು ಪ್ರಾಯೋಗಿಕವಾಗಿ ಒಂದು ತರಗತಿನ ಕೊಡ್ಸಿದ್ರೆ ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಮಳವಳ್ಳಿಯಾದ್ಯಂತ ನಾವು ಕೂಡ ಇದನ್ನ ಬಯೋಗ್ಯಾಸ್ ನ ಮಾಡಿಸ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಇಲ್ಲಿ ಒಂದು ಭೇಟಿ ನೀಡಿದ್ವಿ ಸರ್. ಈ ರೈತರು ಏನ್ ಮಾಡಿದಾರೆ ಅಂದ್ರೆ ಗೊತ್ತಿಲ್ಲ ಅವರಿಗೆ ಸಬ್ಸಿಡಿ ಬರುತ್ತೆ ಅಂತ. ನರೇಗಾ ಕಡೆಯಿಂದ ಕೂಡ ತೊಟ್ಟಿ ಕಟ್ಸ್ಲಿಕ್ಕೆಲ್ಲ ಸಬ್ಸಿಡಿ ಬರುತ್ತೆ, ಆ, ಜೊತೆಗೆ ಕೃಷಿ ಇಲಾಖೆಯಿಂದ ಕೂಡ ಕೆಲವೊಂದು ತುಂಬಾ ಮಿಷಿನರೀಸ್ ಆಗ್ಬೋದು, ಪ್ರತಿಯೊಂದು ರೈತ ಮಾಡ್ತಕ್ಕಂತ ಪ್ರತಿಯೊಂದು ಕೆಲಸಗಳಿಗೂ ಕೂಡ ಅವರು ಕೃಷಿ ಭೂಮಿಗಾಗಿ ತುಂಬಾ ಸಬ್ಸಿಡೀಸ್ ನ ಕೊಡ್ತಿದ್ದಾರೆ. ಅದು ರೈತರವರೆಗೆ ತಲುಪ್ತಾ ಇಲ್ಲ. ಇದು ತಲುಪ್ಲಿ ಅಂತಾನೆ ನಮ್ಮ ಕೃಷಿ ಸಖಿಯರನ್ನ ನೇಮಕ ಮಾಡ್ಕೊಂಡು ಸರ್ಕಾರ ತುಂಬಾ ಪರಿಶ್ರಮವನ್ನ ಪಡ್ತಾ ಇದೆ. ಜೊತೆಗೆ ನಮ್ಗೆ ಇಲ್ಲಿ ಬಂದಂತಹ ವಿಚಾರದಲ್ಲಿ ಏನ್ ಗೊತ್ತಾಗಿದ್ದು ಅಂತಂದ್ರೆ ತುಂಬಾ ಹಣಕಾಸಿನ ಉಳಿತಾಯ ಮಾಡ್ಬೋದು, ಜೊತೆಗೆ ಆರೋಗ್ಯ ಉತ್ತಮವಾಗಿರುತ್ತೆ, ಆ then ಜಾಸ್ತಿ ಶ್ರಮ ಇಲ್ಲ, ಹೆಚ್ಚು ಕಡಿಮೆ ಶ್ರಮದಲ್ಲಿ ಹೆಚ್ಚು ಆದಾಯವನ್ನ ಪಡ್ಕೊಂತಾ ಇದ್ದೀವಿ. ಹಾಗಾಗಿ ಉತ್ತಮವಾಗಿದೆ ಅಂತ ಅನಿಸ್ತು. ನಾವ್ ಇದು ಬಯೋಗ್ಯಾಸ್ ನ ಮಾಡ್ಕೊಳ್ಳೋದ್ರಿಂದ ವರ್ಷ ಹನ್ನೆರಡು ತಿಂಗಳಲ್ಲಿ ಹನ್ನೆರಡು ಗ್ಯಾಸ್ ನ ಪರ್ಚೇಸ್ ಮಾಡ್ಬೇಕಾಗುತ್ತೆ, ಎಲ್ ಪಿ ಜಿ ಗ್ಯಾಸ್ ನ. ಅದು ಬಂದು ಸಾವಿರದ ಇನ್ನೂರು ರೂಪಾಯಿ ಇತ್ತು, ಇವಾಗ ಸಾವಿರ ಆಗಿದೆ. ಬಟ್ ನಾವಿದು ಒಂದ್ಸಲ ಇನ್ವೆಸ್ಟ್ ಹನ್ನೆರಡು ಸಾವಿರ ಇನ್ವೆಸ್ಟ್ ಮಾಡಿದ್ರೆ ಇಡೀ ನಮ್ ಫ್ಯಾಮಿಲಿ ಪೂರಾ ವರ್ಕೌಟ್ ಆಗುತ್ತೆ. ಅದು ಫ್ರೀಯಾಗಿ ಕಾಸ್ಟ್ ಕಡಿಮೆಲಿ ಇರುತ್ತೆ. ಯಾಕಂದ್ರೆ ಸಗಣಿ ನಮ್ಮನೇಲೇ ಇರೋದ್ರಿಂದ, ಹಸು ನಮ್ಮನೇಲೇ ಇರೋದ್ರಿಂದ ಕಡಿಮೆ ಕಾಸ್ಟ್ ಅಲ್ಲಿ ಮಾಡ್ಕೋಬಹುದು. ಮತ್ತೆ ಗ್ಯಾಸ್ ಅವ್ರು ಖಾಲಿ ಆಗ್ಬಿಟ್ಟಂದ್ರೆ ಎಲ್ ಪಿ ಜಿ ನಾವು ಗ್ಯಾಸ್ ಬರೋ ತನಕ ವೆಯ್ಟ್ ಮಾಡ್ಬೇಕಾಗುತ್ತೆ. ಆದ್ರೆ ಇದು ಹಾಗಲ್ಲ, ನಮ್ಮಲ್ಲೇ ಸಗಣಿ ಇರುತ್ತೆ, ಅದನ್ನ ತೆಗೆದು ಮಿಕ್ಸ್ ಮಾಡ್ಕೊಂಡ ತಕ್ಷಣ ಗ್ಯಾಸ್ ಉತ್ಪಾದನೆ ಆಗುತ್ತೆ. ಆಟೋಮೆಟಿಕಲಿ ನಾವು ಅಡಿಗೆಗಳನ್ನ ಮಾಡ್ಕೋಬಹುದು. ಜೊತೆಗೆ ಹಬ್ಬ ಹರಿದಿನಗಳಲ್ಲಿ ಕೂಡ ಯಾವುದೇ ಒಂದು ಜಾಸ್ತಿ ಕಾರ್ಯಕ್ರಮಗಳಾಗ್ಲಿ, ಮನೆಯಲ್ಲಿ ಜಾಸ್ತಿ ಮೆಂಬರ್ಸ್ ಸೇರಿದ್ರೆ, ಹಾಗಾಗಿ ಅದ್ರಲ್ಲೂ ಕೂಡ ನಮ್ಗೆ ಇದ್ರಲ್ಲಿ ಸೇವಿಂಗ್ಸ್ ನ ನೋಡ್ಬೋದು. ಎಲ್ ಪಿ ಜಿ ಆದ್ರೆ ಖಾಲಿ ಆಗ್ಬಿಡುತ್ತೆ, ಮತ್ತೆ ಇನ್ನೊಂದು ಫಿಕ್ಸ್ ಮಾಡ್ಕೋಬೇಕು, ಆ ತರ ಇರಲ್ಲ. ದಿನಕ್ಕೆ ಇಪ್ಪತ್ತು ಕೆಜಿ ಹಾಕಿದ್ರೆ ಒಂದು ಬಕೆಟ್ ಹಾಕೊಂಡ್ರೆ ಮನೇಲಿ ಒಂದ್ ಫೋರ್ ಟು ಫೈವ್ ಮೆಂಬರ್ಸ್ಗೆ ಆರಾಮಾಗಿ ಎಲ್ಲಾ ರೀತಿಯ ಅಡಿಗೆಗಳು, ತಿಂಡಿ ತಿನಿಸುಗಳನ್ನ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ.
ನಾವು ಮೂಲತಃ ಕೃಷಿಕರು ಸರ್. ಇವಾಗ ಅಂತಂದ್ರೆ ಇನ್ನು ಸುಮಾರು ವರ್ಷಗಳಿಂದ ನಮ್ಮ ತಾತ ಮುತ್ತಾತನಿಂದ ಕೃಷಿಕನೇ ಮಾಡ್ಕೊಂಡ್ ಬಂದಿರೋದು. ಹಾಗಾಗಿ ಅವಾಗೆಲ್ಲ ಹಳ್ಳಿಕಾರ ದನ ಇದ್ದು ಸರ್ ನಮ್ಮಲ್ಲಿ, ಒಟ್ಟು ಕುಟುಂಬ ಇತ್ತು, ಹಳ್ಳಿಕಾರ ಮಸ್ತಾಗಿತ್ತು ಸರ್, ನೂರಾರು ದನ ದನಗಳೆಲ್ಲ ಇರ್ತಿತ್ತು. ಕಾಲಕ್ರಮಣ ಕಸಿತಾ ಬಂತು. ಏಕೆಂದ್ರೆ ನಮ್ಮ ತಂದೆನೂ ತೀರ್ಕೊಬಿಟ್ರು. ಅವಾಗ ಒತ್ತಡ ಜಾಸ್ತಿ ಆಯ್ತು ಸರ್ ನಮ್ಗೆ, ಓಡಾಟ ಒತ್ತಡದಲ್ಲಿ ನಿಲ್ಸ್ಬಿಟ್ಟಿದ್ದು. ಮಾಮೂಲು ಕೃಷಿಕ ಮಾತ್ರ ಮಾಡ್ತಾಯಿದ್ದು, ಹೈನುಗಾರಿಕೆ ಒಂದು ಹಸು ಎರಡು ಹಸು ಕಟ್ಕೊಂಡಿದ್ದು. ಇವಾಗ ಏನಾಗುತ್ತೆ ಅಂದ್ರೆ ನಮಗೆ ಬಯೋಗ್ಯಾಸ್ ಬೇಕಲೇಬೇಕಾಗಿತ್ತು. ಜೊತೆಗೆ ನಾವು ಸಗಣಿನ ಏನಾಗುತ್ತೆ ಅಂತಂದ್ರೆ ಸಗಣಿನ ತಿಪ್ಪೆ ಹಾಕಿ ನಾವು ಜಮೀನಿಗೆ ಬೇಕಾಗಿತ್ತು, ಅದಕ್ಕೂ ನಮಗೆ ಹೈನುಗಾರಿಕೆಗೆ ಬೇಕಾಗಿತ್ತು, ಬಯೋಗ್ಯಾಸ್ಗೂ ಬೇಕು ಅಂದ್ಬಿಟ್ಟು ಏನೋ ಹೈನುಗಾರಿಕೆನ ಮತ್ತೆ ಸ್ಟಾರ್ಟ್ ಮಾಡೋದು ಸರ್. ಇವಾಗ ಮೂಲತಃ ನಾವು ಫಸ್ಟು ಹಳ್ಳಿಕಾರ ಬೇ ಇದ್ದಿದ್ದೇ ಇಲ್ಲ, ಹಳ್ಳಿಕಾರ ಜಾಸ್ತಿ ಸರ್ ಇದ್ದಿದ್ದು, ಎತ್ತು ಮತ್ತೆ ಹಸುಗಳೆಲ್ಲ ಇರ್ತಿತ್ತು. ಇವಾಗ ಇಲಾಚಿ ಸೀಮೆ ಹಸುಗಳನ್ನ, ಯಾಕೆಂದ್ರೆ ಇವಾಗ ಕಮರ್ಷಿಯಲ್ಲೂ ಬೇಕು ನಮಗೆ, ಸೋರ್ಸಸ್ ಬೇಕು. ಸೋರ್ಸಸ್ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ಕಮರ್ಷಿಯಲ್ಗೆ ಇವಾಗ ನಾವು ಬೇಕಾಗಿರೋದು ಅಂತಂದ್ರೆ ಹಣಕಾಸು ಬೇಕು ಅಂದಾಗ ನಮಗೆ ಸೀಮೆ ಹಸುಗಳು ಅಂದ್ರೆ ಎಚ್ ಎಫ್ ಮತ್ತೆ ಜೆರ್ಸಿ ಇವೆಲ್ಲನೂ ಕಟ್ಕೊಂಡು ಮೇಂಟೈನ್ ಮಾಡ್ಕೊಳ್ತಾ ಸರ್. ಎಲ್ಲ ಜಮೀನ್ ಹತ್ರನೇ ಮಾಡ್ಕೋತಾ ಇದ್ದೀನಿ ಇವಾಗ. ಜಮೀನು ಗೊಬ್ಬರನೂ ಹೋಗ್ಬೇಕು, ಬಯೋಗ್ಯಾಸ್ಗೆ ಅದನ್ನ ಸಗಣಿನೇ ತಗೊಂಡೋಗಿ ನಾವು ಬಯೋಗ್ಯಾಸನ್ನು ಉಪಯೋಗಿಸ್ಕೊತಾ ಇದ್ದೀವಿ ಸರ್. ಅದನ್ನ ನಾವು ಆರ್ಗ್ಯಾನಿಕ್ ಆಗಿ ಬೆಳಿಬೇಕು ಅಂತ ಎಲ್ಲ ಇದು ಮಾಡ್ಕೊಂಡು ಬೆಳಿ ಬೆಳೀತಾ ಇದ್ದಾರೆ. ಅದೇ ಅದೇ ಸರ್ ನಾವು ಹೈನುಗಾರಿಕೆನೂ ಆಯ್ಕೆ ಮಾಡ್ಕೊಂಡ ಸರ್. ಯಾಕಂದ್ರೆ ನಾವು ಬಯೋಗ್ಯಾಸ್ಗೂ ಬೇಕು, ನನ್ನ ಜಮೀನಿಗೆ ಸಗಣಿ ಬೇಕಾಗಿರೋದ್ರಿಂದ ಹೈನುಗಾರಿಕೆಗೆ ಜಾಸ್ತಿ ಒತ್ತು ಕೊಡ್ತಾ ಇದೀವಿ ಸರ್ ಇವಾಗ ಅಗ್ರಿಕಲ್ಚರ್ ಜೊತೆಗೆ. ಈ ನೋಡಿ ಈ ಹಸು ಸರ್, ಇದು ಮೂರು ಬಣ್ಣ ಅಂದ್ಬಿಟ್ಟು ಜೆರ್ಸಿ ಮತ್ತೆ ಇದಕ್ಕೆ ಸಂಬಂಧಪಟ್ಟದ್ದು ಸರ್. ಇದು ಇದು ಒಂದು ಆರಾರು ಲೀಟರ್ ಹಾಲು ಬರುತ್ತೆ ಸರ್ ಇದು. ಹಾಗಾಗಿ ನೋಡಿ, ಇದು ಇದು ಕ್ರಾಸ್ ಸರ್, ಇದು ಎಚ್ ಎಫ್ ಸ್ವಲ್ಪ ಕ್ರಾಸ್ ಬರುತ್ತೆ ಇದು. ಇದು ಒಂದು ಆರು ಏಳು ಲೀಟರ್ ಬರ್ತದೆ. ಫಲ ಇದೆ ಸರ್ ಇದು. ಈಗ ರೀಸೆಂಟಾಗಿ ಒಂದು ಎರಡು ತಿಂಗಳು ಕರ ಹಾಕಿದೆ ಸರ್. ಇದು ಜೆರ್ಸಿ ಸರ್ ಇದು. ಇದೊಂದು ಆರು ಲೀಟರ್ ಬರುತ್ತೆ ಸರ್ ಇದು. ಸರ್ ಇದೊಂದು ಎಚ್ ಎಫ್,
ಹ್ಞೂ ಹ್ಞೂ
ಇನ್ನು ಕರ ಹಾಕಿಲ್ಲ ಸರ್. ಕರ ಇದು ಫಲ ಇನ್ನು ಕರ ಹಾಕೋ ಟೈಮ್ ಬಂದಿದೆ ಸರ್. ಇದು ಎಚ್ ಎಫ್ ಸರ್ ಇದು. ಇದು ಎಚ್ ಎಫ್ ಇದೆ ಸರ್ ಇದು.
ಹ್ಞೂ ಹ್ಞೂ
ನೋಡಿ, ಇದೊಂದಷ್ಟು ಮೇಕೆ ಮರಿಗಳು ಸಾಕ್ತಿದ್ದೀವಿ ಸರ್ ಇದು.
ಸೊ ಮೇಕೆ ಕೂಡ ಸಾಕಿದ್ದೀರಾ?
ಮೇಕೆನೂ ಸಾಕಿದ್ದೀವಿ ಸರ್.
ಹ್ಞೂ
ಅಗ್ರಿಕಲ್ಚರ್ ಅನ್ನೋ ವ್ಯವಸಾಯಗಾರರು ಅಂದ್ರೆ ಎಲ್ಲ ಇರಬೇಕು ಅಂತ ಸರ್ ನನ್ನ ಅಭಿಪ್ರಾಯ ಸರ್ ಇದು.
ಹ್ಞೂ ಹ್ಞೂ
ಯಾಕೆಂದ್ರೆ ನಾನು ಊರು ಊರಲ್ಲೇ ಮಾಡ್ತಾ ಇದ್ದೆ ಸರ್ ಇದು. ಊರಲ್ಲೇ ಮಾಡ್ಬೇಕಾದ್ರೆ ನನಗೆ ಹಿಂಸೆ ಆಗ್ತಾ ಇದೆ ಸರ್. ಎಲ್ಲರೂ ಹೋಗ್ಬೇಕು ಅಂದಾಗ ಮೇವು ತರೋದು ಎಲ್ಲ ಹಿಂಸೆ ಆಗ್ತಿತ್ತು. ಇಲ್ಲಿ ಒಂದು ನಾಲ್ಕೂವರೆ ಎಕರೆ ಐದು ಎಕರೆ ಜಮೀನಿದೆ ಸರ್. ನಮ್ಮ ಪುರ ನಮ್ಮ ತಂದೆ ಪಿತ್ರಾರ್ಜಿತ ಆಸ್ತಿ ಇತ್ತು ಸರ್ ಇದು. ಹಾಗಾಗಿ ನಾವೇನು ಡಿವೈಡ್ ಆಗಕ್ಕೆ ಇಷ್ಟಪಡ್ತಾ ಇಲ್ಲ ಸರ್. ನಾವು ಇಬ್ಬರು ಅಣ್ಣ ತಮ್ಮದಿರಿದ್ದೀವಿ, ನಮ್ಮ ಅಕ್ಕದಿರಿಬ್ರು ಇಷ್ಟಪಡಲ್ಲ ಸರ್. ನಮ್ಗೆ ಒಟ್ಟು ಕುಟುಂಬನೇ ಉಳಿಸ್ಕೋಬೇಕು ಸರ್ ಇವಾಗ. ಯಾಕೆಂದ್ರೆ ಈ ಒಟ್ಟು ಕುಟುಂಬ ಸಿಗದೇ ಅಪರೂಪ ಸರ್ ಇವಾಗ. ಸಗಣಿ ತುಂಬಾ ಶ್ರೇಷ್ಠವಾದ್ದು ಸರ್ ಮಲೆನಾಡು. ಅದಕ್ಕೆ ಏನು ಮಾಡೋದು, ನನಗೆ ಇಷ್ಟ ಆಯ್ತು ಮಲೆನಾಡು ಸಾಕೋಣ ಅಂದ್ಬಿಟ್ಟಿದ್ದು. ಆಗ ಯಾವುದೋ ಒಂದು ಅಭಿಯಾನದಲ್ಲಿ ನಮಗೆ ಮಲೆನಾಡು ಕೊಡ್ಸ್ಕೊಟ್ರು ಸರ್ ಅದು. ಒಂದು ಎರಡು ಮೇಲು ಒಂದು ಫಿಮೇಲ್ ತಗೊಂಡಿದ್ವಿ ಸರ್ ಅದು. ಫಿಮೇಲ್ ಅಂದ್ರೆ ಇದು ಫಿಮೇಲ್ ಅಲ್ಲಿ ಏನಾಗುತ್ತೆ ಅಂದ್ರೆ ನಮಗೆ ಇದ್ರದ್ದು ಹಾಲಂದು ಏನಾಗುತ್ತೆ ಸರ್, ಇದು ಎಲ್ಲ ಇಲಾಚಿ ಹಸ್ಕೊಳ್ಳೋದೆಲ್ಲ ಈ ಮಧ್ಯ ನರಗಳು ಬರುತ್ತೆ ಸರ್ ಇದು ಹಾಲು, ಅದು ಶ್ರೇಷ್ಠ ಇಲ್ಲ ಸರ್. ಈ ಹಳ್ಳಿಕಾರು ಮತ್ತೆ ಇದ್ರದ್ದು ಏನಾಗುತ್ತೆ, ಈ ಗುಂಡಿಗೆ ಬರುತ್ತೆ ಸರ್ ಇದು. ಈ ಗುಂಡಿಗೆ ಬರೋದು ಶ್ರೇಷ್ಠ. ಆದ್ಮೇಲೆ ಇದು ಬಿ ಪಿಗೆ ಸೂಕ್ತ ಅಂತಾರೆ ಸರ್ ಇದು ಹಾಲು. ಇದು ಮತ್ತೆ ಸಾಹಿವಾಲ ಹಳ್ಳಿಕಾರು ಬಿ ಪಿ ಏನಿದೆ ಅದು ಕಂಟ್ರೋಲ್ ಆಗುತ್ತೆ, ಶುಗರ್ ಕಂಟ್ರೋಲ್ ಆಗುತ್ತೆ. ಹಾಗಾಗಿ ಸರ್ ಇಲ್ಲಿ ನೇಪಿಯಲ್ಲು ಹುಲ್ಲು ಹಾಕೊಂಡಿದ್ದೀವಿ ಸರ್ ಇದು ಜಮೀನಿಗೆ. ನಮ್ದು ಆರೂವರೆ ಐದೂವರೆ ಎಕರೆ ಜಮೀನಲ್ಲಿ ಐದೂವರೆ ಎಕರೆ ಜಮೀನು ಬರುತ್ತೆ ಸರ್ ಇದು.
ಹ್ಞೂ
ಐದೂವರೆ ಎಕರೆ ಜಮೀನಲ್ಲಿ ಇಲ್ಲ ಸೊಪ್ಪೆ ಮತ್ತೆ ಪ್ರತಿಯೊಂದು ಅಂದರೆ ಒಂದು ಸ್ವಲ್ಪ ರಿಸ್ಕ್ ಆಗುತ್ತೆ ನನಗೆ ಇವಾಗ. ಸೊಪ್ಪೆನ ಸಗಣಿನ ಅಲ್ಲಿ ತಗೊಂಡು ಹೋಗ್ಬೇಕು, ಮತ್ತೆ ಅಲ್ಲಿ ಸ್ಲರಿನ ವಾಪಸ್ ಇಲ್ಲಿ ತರಬೇಕು. ಸಮ್ ನಾನು ಇಲ್ಲೇ ಮನೆ ಮಾಡಿದರೆ ಅನುಕೂಲ ಆಗಿದೆ ಸರ್. ಈಗ ಇಲ್ಲಿ ತೋಟದಲ್ಲೇ ಮನೆ ಮಾಡಿ ಇದ್ದರೆ ಸ್ಲರಿನೂ ಇಲ್ಲೇ ಉಳ್ಕೊಳ್ಳೋದು, ನಾವು ತಗೊಂಡೋ ಶ್ರಮ, ಈ ಒಂದು ಶ್ರಮ ಬಿಟ್ಟರೆ ಇನ್ನೇನು ತೊಂದರೆ ಇಲ್ಲ ಸರ್ ಇಲ್ಲಿ. ಈಗ ಇವಾಗ ನಮಗೆ ಪ್ರತಿಯೊಬ್ಬರು ರೈತರನ್ನು ಈ ರೀತಿ ಮಾಡ್ಕೊಂಡ್ರೆ ಇದು ತೋಟದಲ್ಲೇ ಮನೆ ಇರೋರ್ಗಂತೂ ಸೂಕ್ತವಾದಂಥ ಇದು ಬಯೋಗ್ಯಾಸ್ಗೆ ಅನುಕೂಲವಾಗಿರುತ್ತೆ ಸರ್ ಅದು. ಇದು ಪ್ರತಿಯೊಬ್ಬ ರೈತರನ್ನು ಅನು ಅಳವಡಿಸ್ಕೋಬೇಕು ಅಂತ ನಾನು ಬ ತುಂಬ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಅದನ್ನು ಮಾಡೋ ಅಂಥ ಕಂಪ್ನಿಗಳು ಪ್ರೋತ್ಸಾಹ ಕೊಡ್ಬೇಕು ಸರ್. ಅದಕ್ಕೆ ಬೆನ್ನೆಲುಬಾಗಿ ಮೇನ್ ಅವರು ಮೇನ್ ಪ್ರೋತ್ಸಾಹ ಕೊಟ್ಟಷ್ಟು ರೈತರಿಗೆ ಅನುಕೂಲ ಆಗುತ್ತೆ ಅನ್ನೋ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಈಗ ನಮ್ಮ ಬಯೋಗ್ಯಾಸ್ಗೆ ಏನಾಗುತ್ತೆ ಅಂದರೆ ಅವು ಒಂದು ನಲ್ವತ್ತು ಕೆ ಜಿ ತಗೊಂಡು ಹೋಗ್ತೇವೆ ಸರ್. ನಮಗೆ ನಲ್ವತ್ತು ಕೆ ಜಿ ತಗೊಂಡು ಹೋದಾಗ ಒಂದು ಎರಡು ಬಕೆಟ್ ಇದೆ ಸರ್, ಇಪ್ಪಿಪ್ಪತ್ತು ಕೆ ಜಿ ಬಕೆಟು, ಎರಡು ಬಕೆಟಲ್ಲೂ ತುಂಬ್ಕೊಂಡು ಹೋಗ್ತೀನಿ. ಎಕ್ಸಸ್ ಜಾಸ್ತಿ ಆಯಿತು ಅಂದಾಗ ಎರಡು ದಿನಕ್ಕೆ ಒಂದ್ಸರಿ ತಗೊಂಡು ಹೋಗ್ತೀನಿ. ಈ ಎಕ್ಸಸ್ ಬೇಕು ಅಂದಾಗ ಪ್ರತಿ ಡೇ, ಇವಾಗ ನಾವು ಫಂಕ್ಷನ್ ಹಬ್ಬ ಅರ್ಜನ ಬಂದಾಗ ಪ್ರತಿದಿನ ಹಾಕ್ತಾ ಇದ್ದೀವಿ. ಪ್ರತಿದಿನ ಹಾಕಿದಾಗ ಅನುಕೂಲ ಆಗುತ್ತೆ. ಇಲ್ಲ ಅಂದರೆ ನಾವು ಹಬ್ಬ ಇಲ್ಲ ಅಂದರೆ ನಾವು ಇರೋರು ನಾಲ್ಕು ಜನ ಇಲ್ಲಿ ಸದ್ಯಕ್ಕೆ ನಾನು ನನ್ನ ಮಕ್ಳು ಇರ್ತೀವಿ. ಅದಕ್ಕೆ ನಮಗೆ ಎರಡು ದಿನ ಮೂರು ದಿನ ಬಿಟ್ಟು ಹಾಕೊಳ್ತಾ ಇದ್ದೀವಿ. ಗ್ಯಾಸು ಸಫಿಷಿಯೆಂಟಾಗಿ ಗ್ಯಾಸ್ ಬರ್ತಾ ಇದೆ, ನಮ್ಮ ಸಗಣಿನೂ ಹೋಗ್ತಾ ಇದೆ, ಸಗಣಿನೂ ವೇಸ್ಟ್ ಆಗ್ತಿಲ್ಲ ಸರ್. ಈಗ ನಾವು ತಿಪ್ಪೆ ಇಟ್ಟಾಗ ಏನಾಗುತ್ತೆ, ಅದು ಇವತ್ತು ಗಾಳಿ ಬಿಸಿಲಿಗೆ ಏನಾಗುತ್ತೆ, ಆವಿಯಾಗೋಗುತ್ತೆ, ಅದು ಸತ್ವನ ಕಳ್ಕೊಳ್ಳುತ್ತೆ. ಈ ನಾವು ಬಯೋಗ್ಯಾಸ್ಗೆ ಹಾಕಿದಾಗ ಏನಾಗುತ್ತೆ, ಅದು ಮಂತ ನಮಗೆ ಒಂದು ಪೌಷ್ಟಿಕ ಗೊಬ್ಬರ ಕೊಡುತ್ತೆ ಸರ್. ಅದು ನಾವು ಏನು ಈಗ ನಾವು ಕಾಂಪ್ಲೆಕ್ಸ್ ಏನು ಕೊಡ್ತಾ ಇದೀವಿ ಯಾರಿಗೆ, ಆ ಕಾಂಪ್ಲೆಕ್ಸ್ಗಿನ್ನ ನಮಗೆ ಪವರ್ಫುಲ್ ಆಗಿ ಕೊಡುತ್ತೆ ಸರ್. ಈಗ ಒಂದು ಬಕೆಟ್ ಸ್ಲರಿಗೆ ಎರಡು ಬಕೆಟ್ ನೀರು ಹಾಕ್ಬೇಕು ಸರ್. ನಾವು ಡೈರೆಕ್ಟಾಗಿ ನಾವು ಒಂದು ಗಿಡಕ್ಕೆ ಹಾಕಿದ್ರೆ ಗಿಡ ಬರ್ನಾಗ್ಬಿಡುತ್ತೆ ಸರ್. ಅದು ಪ್ರತಿದಿನ ಗಿಡಕ್ಕೆ ಹಾಕೋದ್ರೆ ಎರಡು ಬಕೆಟ್ ನೀರು ಹಾಕೊಂಡು ಹಾಕಿದ್ರೆ ನಾವು ಏನು ಕಾಂಪ್ಲೆಕ್ಸ್ ಕೊಡ್ತೀವಿ ಅದ್ರ ಅದು ಅದಕ್ಕಿಂತ ಎಷ್ಟು ಪ್ರತಿಫಲ ಅಲ್ಲಿ ಸಿಗುತ್ತೆ ಸರ್ ನಮಗೆ. ಪ್ರತಿ ರೈತರು ಅದನ್ನು ಅಳವಡಿಸ್ಕೊಂಡ್ರೆ ನಮ್ಮ ಈಗ ಏಕೆಂದರೆ ಇವತ್ತು ಪ್ರತಿ ಸರಿ ಕಾಂಪ್ಲೆಕ್ಸ್ ಹಾಕಿ ಹಾಕಿ ಏನಂತ ಭೂಮಿನ ಏನು ಮಾಡ್ತೀವಿ, ಸತ್ವನ ಕಳಿಸ್ಕೊಬಿಟ್ಟಿದ್ದೀವಿ
ಸರ್ ಇವಾಗ ಬಯೋಗ್ಯಾಸ್ಗೆ ಸೊ ಎಷ್ಟು ಹಸು ಇದ್ರೆ ಒಳ್ಳೇದು ಅಂತೀರಾ ಸರ್ ಇವಾಗ?
ಸರ್. ಈಗ ನಮಗೆ ಕೊಟ್ಟಿರೋ ಮೆಜರ್ಮೆಂಟಲ್ಲಿ ಈಗ ಎರಡು ಹಸು ಇದ್ರೆ ಸಾಕಾಗುತ್ತೆ ಸರ್, ಏಯ್ಟ್ ಬೈ ಏಯ್ಟು. ಏನೋ ಇವಾಗ ಹೊಸ್ದಾಗಿ ಬಿಡ್ತಾ ಇದ್ದೀನಿ ಅಂತಾರೆ, ಟೆನ್ ಬೈ ಏಯ್ಟ್ ಕೊಟ್ಟಿದ್ದಾರಂತೆ. ಅದಕ್ಕೆ ಒಂದು ಮೂರು ಹಸು ಬೇಕಾಗುತ್ತೆ, ಸ್ವಲ್ಪ ದೊಡ್ಡದಾಗುತ್ತೆ. ಅಂದರೆ ಆಳ ಕಮ್ಮಿ ಇರುತ್ತೆ, ಉದ್ದ ಜಾಸ್ತಿ ಇರುತ್ತೆ. ಮಿನಿಮಮ್ ಒಂದು ಈಗ ನಮ್ಮ ಇದಕ್ಕೆ ಏಯ್ಟ್ ಬೈ ಏಯ್ಟ್ಗೆ ಎರಡು ಹಸು ಇದ್ರೆ ಬೇಜಾನ್ ಸರ್. ಅದಕ್ಕೆ ನಮಗೆ ಗ್ಯಾಸು ಉತ್ಪಾದನೆಗೂ ಸರಿಯಾಗುತ್ತೆ, ನಮ್ಮ ಜಮೀನಿಗೆ ಗೊಬ್ಬರಕ್ಕೂ ಅನುಕೂಲ ಆಗುತ್ತೆ ಸರ್. ಅದು
ಸರ್ ಡೈಲಿ ಎಷ್ಟು ಕೆ ಜಿ ತ ಹಾಕಬೇಕು ಬಯೋಗ್ಯಾಸ್ಗೆ?
ಸರ್ ಬಯೋಗ್ಯಾಸ್ಗೆ ಡೈಲಿ ಇಪ್ಪತ್ತರಿಂದ ನಲ್ವತ್ತು ಕೆ ಜಿ ಸರ್. ನಾವು ಮೆಂಬರ್ಸ್ ಯಾವ ರೀತಿ ನಾವು ಅಡುಗೆನ ಉಪಯೋಗಿಸ್ಕೊತೀವಿ ಅದರಿಂದ ಇದಾಗುತ್ತೆ ಸರ್. ಯಾಕೆಂದರೆ ಇವಾಗ ಸರ್ ನಾವು ಒಂಬತ್ತು ತಿಂಗಳಿಂದ ನಾವು ಸಿ ಎಲ್ ಪಿ ಜಿನ ತಗೊಂಡಿಲ್ಲ ಸರ್. ನಾನು ಇವಾಗ ಈಗ ಲಾಸ್ಟ್ ಟೈಮ್ ಈಗ ಹಬ್ಬಕ್ಕೆ ಬೇಕು ಅಂದ್ಬಿಟ್ಟು ತಗೊಂಡಿದ್ದೆ, ಅದನ್ನು ಉಪಯೋಗಿಸ್ತಿಲ್ಲ ಸರ್. ಇವಾಗ ಅದೇ ಒಂದು ಒನ್ ಅವರ್ ಉಳಿಸಿದ್ರೆ ಅಷ್ಟೇ ಸರ್ ಎಲ್ ಪಿ ಜಿನ.
ಹ್ಞೂ ಹ್ಞೂ
ಯಾಕೆ ಜನ ಜಾಸ್ತಿ ಇರೋದ್ರಿಂದ ನಾಲ್ಕು ಜನ ಇದ್ರೆ ಸೂಕ್ತ ಸರ್. ಅದು ಎಲ್ ಪಿ ನಾವು ಒಂದು ಎಲ್ ಪಿ ಜಿನೂ ಬೇಕಿಲ್ಲ ಸರ್. ಅದು ಅಂದರೆ ಎಲ್ ಪಿ ಇದು ಬಯೋಗ್ಯಾಸ್ ಎಲ್ಲ ಅಂತ ಏನು ಸೈಡ್ ಎಫೆಕ್ಟ್ ಇಲ್ಲ. ಈ ಎಲ್ ಪಿ ಜಿಲಿ ಒಂದು ಲೀಕ್ ಆಯಿತು ಮತ್ತು ಇನ್ನೊಂದು ಆಯಿತು, ಅದೇನೋ ಅದರಿಂದ ಏನಾದ್ರು ಅನಾಹುತ ಆಗುತ್ತೆ. ಇದು ಅನಾಹುತನೇ ಇಲ್ಲ ಸರ್, ಇದಕ್ಕೆ ಸೂಕ್ತವಾಗಿದೆ, ಆರೋಗ್ಯಕ್ಕೂ ಒಳ್ಳೇದು ಸರ್ ಅದು.
ಸರ್ ಇವಾಗ ನೀವು ಜೆರ್ಸಿ ಎಚ್ ಎಫ್ ಎಲ್ಲ ಇಟ್ಕೊಂಡಿದ್ದೀರಾ. ಸೊ ಅದು ನಿಮ್ಗೆ ಯಾವ ಥರ ಸರ್ ಮಲೆನಾಡು ಗಿಡ್ಡ ಏನಕ್ಕೆ ಸಾಕಬೇಕು ಅಂತ ನಿಮಗೆ ಇಷ್ಟ ಆಯಿತು ಸರ್?
ಸರ್ ಇದು ಎಚ್ ಎಫ್ ಇವೆಲ್ಲ ಏನಾಗುತ್ತೆ ಅಂತ ಸರ್, ಇದು ಫಾರಿನ್ ಕ್ರಾಸ್ ಬಿಡ್ ಸರ್, ಹಂದಿ ಕ್ರಾಸ್ ಅಂತ ಹೇಳ್ತಾ ಇದಾರೆ.
ಹ್ಞೂ ಹ್ಞೂ
ಮಲೆನಾಡು ಹಳ್ಳಿಕಾರ ಏನಾಗುತ್ತೆ ಸರ್, ಈ ಗುಂಡಿಗೆ ಇದೆ ಸರ್ ಇದು. ಈ ಗುಂಡಿಗೆಯಿಂದ ಸರ್ ಹಾಲು ಬರುತ್ತೆ ಸರ್. ಈ ಎರಡು ಕಾಲ್ ಮಧ್ಯೆ ಗುಂಡಿಗೆ ಬರುತ್ತೆ, ಈ ಗುಂಡಿಗೆಯಿಂದ ನರ ಬರುತ್ತೆ ಸರ್. ಇದು ಡೈರೆಕ್ಟ್ ಒಂದೇ ನರ ಸರ್. ಇದು ಇಲಾಚಿ ದನಗಳಿಗೆ ಏನಾಯ್ತು ಅಂದ್ರೆ ಸುತ್ತಮುತ್ತ ನರ ಬರುತ್ತೆ ಸರ್. ಅದು ಎಲ್ಲಾ ಶರೀರದಲ್ಲೂ ಇದು ಗುಂಡಿಗೆಯಿಂದ ಬರೋದ್ರಿಂದ ಶ್ರೇಷ್ಠವಾದಲ್ಲ ಸರ್ ಇದು. ತಿಳಿದವ್ರು ಹೇಳ್ತಾರೆ ಸರ್, ಇದು ಬಿ ಪಿ ಶುಗರ್ಗೆ ಸ್ವಲ್ಪ ಕಂಟ್ರೋಲ್ ಆಗುತ್ತೆ ಅಂತ ಹೇಳ್ತಾರೆ ಸರ್ ಇದನ್ನ ಇದರ ಹಾಲಲ್ಲಿ ಕುಡಿದ್ರೆ. ಆಮೇಲೆ ಇದು ಗಂಜಲ ಇದೆ, ಸೂಕ್ತವಾಗಿದೆ ಸರ್. ಗಂಜಲ ಗಂಜಲ ಆರ್ಗ್ಯಾನಿಕ್ ಆಗಿ ಜಮೀನಿಗೂ ಆಗುತ್ತೆ ಸರ್ ಈಗ. ಮತ್ತೆ ಸಾಯಿ ಹೊಲನೂ ಇತ್ತು ಸರ್. ಈಗ ಸಾಯಿ ಹೊಲ ಈಗ ಹುಲ್ಲು ನನಗೆ ಮೇವು ಕಡಿಮೆ ಆದ್ರಿಂದ ಅದನ್ನ ಮೊನ್ನೆ ಕೊಟ್ಬಿಟ್ಟೆ ಸರ್. ಅದು ಸಾಯಿ ಹೊಲದಲ್ಲಿ ಮುಖನೇ ತೊಳಿತಾರೆ ಸರ್, ಮುಖ ಶೈನಿಂಗ್ ಬರುತ್ತೆ ಅಂತ.
ಹ್ಞೂ ಹ್ಞೂ
ಆಮೇಲೆ ಈ ಇದಿದೆ ನೋಡಿ ಸರ್, ಇದು ಇದು ಈ ನಮ್ಮ ಹಳ್ಳಿಕಾರು ಮತ್ತೆ ನಮ್ಮ ಮಲೆನಾಡಲ್ಲಿ ಏನಾಗುತ್ತೆ ಅಂದ್ರೆ ಗಮ್ಮನ್ನುತ್ತೆ ಸರ್. ಇದು ಸಗಣಿ ಸರ್, ಸುಗಂಧ ಇದೆ ಸರ್.
ಸಗಣಿ.
ನಮ್ಮ ಎಚ್ ಎಫ್ ಇರುತ್ತೆ, ವಾಸನೆ ಬರುತ್ತೆ ಸರ್. ಕೈಲಿ ಮುಟ್ಟಕ್ಕೆ ಹಿಂಸೆ. ಇದನ್ನ ಕೈಯಲ್ಲಿ ಫೇಸ ಮಾಡ್ಕೋಬೋದು ಸರ್. ಇದು ಇದರಲ್ಲಿ ವಿಭೂತಿ ಮಾಡ್ತಿದ್ರು ಸರ್. ಇದ್ರಲ್ಲಿ ಬೆಣ್ಣೆ ಮಾಡಿ ವಿಭೂತಿ ಮಾಡ್ತಾರೆ. ವಿಭೂತಿ ಅಂದ್ರೆ ಸ್ಕಿನ್ಗೆ ಅನುಕೂಲ ಅಂತ ಸರ್. ಇದು ವಿಭೂತಿ ಇದ್ರಲ್ಲಿ ಮಾಡಿರೋಂಥ ವಿಭೂತಿ ಏನಾಗುತ್ತೆ, ಏನೇ ಕಲೆ ಇದ್ರೂ ಹೊರ್ಟೋಗುತ್ತೆ ಸರ್ ಇದು. ಹಾಗಾಗಿ ಇದಕ್ಕೆ ಇಷ್ಟಪಟ್ಟರೆ ಮತ್ತೆ ಇದನ್ನ ಇದನ್ನು ಬೆಳೆಸೋಣ, ಇದನ್ನ ಸಂರಕ್ಷಣೆ ಮಾಡೋಣ, ನಮ್ಮ ದೇಸಿ ಹಸುಗಳನ್ನ ಸಂರಕ್ಷಣೆ ಮಾಡಬೇಕು ಅಂದ್ಬಿಟ್ಟು ಒಂದು ಮಾಡ್ತಾ ಇದೀನಿ ಸರ್. ಈಗ ನನ್ನನ್ನು ಹುಚ್ಚ ನೀನು ಎಲ್ಲನೂ ಕಟ್ಕೊಂಡು ಮಾಡ್ತಾ ಇದ್ದೀರಾ, ನೀವು ಏನಾರ ಅನ್ಕೊಳ್ಳಿ, ನನ್ನ ಮನ್ಸಲ್ಲಿ ಏನಿದೆ ಅದನ್ನ ನಾಲ್ಕು ಜನಕ್ಕೆ ಅನುಕೂಲ ಆಗ್ಬೇಕು, ನನಗೂ ಅನುಕೂಲ ಆಗ್ಬೇಕು ಅನ್ಕೊಂಡು ಮಾಡ್ತಾ ಇದೀನಿ ಸರ್ ಇವಾಗ.